ದೊಣ್ಣೆ ಅಲ್ಲ ಸರ್, ಇದು ಐರನ್ ರಾಡ್ ಇದು. ಸೊ ನೋಡ್ಬೋದು ಸರ್ ಯಾವ ತರ ಇದೆ ಕ್ವಾಲಿಟಿ ಅಂತ ಹೇಳ್ಬಿಟ್ಟು.
ಹ್ಞೂ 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 Okay, full A B S material
ಹೌದು sir, pure A B S plastic, unbreakable ಬರುತ್ತೆ.
ನೋಡಿ. ಅದೇನು ಎಳ್ಕೊಂಬರ್ತಾ ಇಲ್ಲ ಹಿಂದೆ, ಅದು ಅಲ್ಲಿರೋ ಹತ್ರ ಅಲ್ಲೇ ಇದೆ, ಬಟ್ ಅಲ್ಲಿಂದ ಇಲ್ಲಿವರೆಗೂ ಬೀಸ್ತಾ ಇದೆ ಅದು.
ಸಾವಿರದ ಇನ್ನೂರಿಂದ ಸಾವಿರದ ಐನೂರು ಸ್ಕ್ವೇರ್ ಫೀಟ್ ವರೆಗೂ ನಿಮ್ಗೆ ಗಾಳಿ ಆರಾಮಾಗಿ ಬರುತ್ತೆ ಸರ್ ಇದು.
ಸೂಪರ್.
ಇದು ಕೂಡ ನಿಮ್ಗೆ ಟ್ರಾಲಿ ಮಾಡೆಲ್ ಅಲ್ಲಿ ಬರುತ್ತೆ ನಿಮ್ಗೆ.
ಹ್ಞೂ ಹ್ಞೂ
ಸೊ ಇದನ್ನ ನೀವು ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಶಿಫ್ಟ್ ಮಾಡ್ಬೇಕಂದ್ರೆ ನಿಮ್ಗೆ ವೀಲ್ಸ್ ಇರುತ್ತೆ, ಇಲ್ಲ ಎತ್ತಿಗ್ ಬೇಕು ಅಂದ್ರೆ ನಿಮ್ಗೆ ಏಜ್ಡ್ ಪರ್ಸನ್ ಇರ್ಲಿ ಇಲ್ಲ ಮಕ್ಳು ಇರ್ಲಿ ಯಾರ್ ಬೇಕಾದ್ರೂ ಈ ಕೂಲರ್ನ ಕ್ಯಾರಿ ಮಾಡ್ಬೋದು ಸರ್. ಸೊ ನೋಡಿ ನಿಮ್ಗೆ ಈಸಿ ಟು ಕ್ಯಾರಿ ಇರುತ್ತೆ ಸರ್, ಲೈಟ್ ವೇಟ್ ಇರುತ್ತೆ ನಿಮ್ಗೆ. ಟೆನ್ ಲೀಟರ್ಸ್ ಇಂದ ಹಿಡಿದು ನಿಮ್ಗೆ mega cool one forty litres ವರೆಗೂ ನಿಮ್ಗೆ ರಿಮ್ಶಾ ಕಂಪ್ನಿಯಲ್ಲಿ ಅವೈಲೇಬಲ್ ಇದೆ. ಡೊಮೆಸ್ಟಿಕ್ ಇಂದ ಹಿಡಿದು ನಿಮ್ಗೆ ಕಮರ್ಷಿಯಲ್ ವರ್ಗೂ ಇದೆ.
ಏನು ಪ್ರೈಸಿಂಗಿಂದ ಸ್ಟಾರ್ಟ್ ಆಗ್ತಾ ಇದೆ?
ಸೊ ಸ್ಟಾರ್ಟಿಂಗ್ ಟೆನ್ ಲೀಟರ್ಸ್ ಇನ್ ಬರುತ್ತೆ ನಿಮ್ಗೆ. ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಕೇವಲ ಮೂರ್ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸ್ಟಾರ್ಟಿಂಗ್ ಇದೆ ಸರ್.
ಮೂರು ಸಾವಿರದ ಎಂಟುನೂರು ರೂಪಾಯಿಂದ ಆರಂಭ ನಿಮ್ಮ ರಿಮ್ಶಾದಲ್ಲಿ.
ಹೌದು ಸರ್, ಹೌದು. ನಮ್ಮ ಎಲ್ಲಾ ರಿಮ್ಶಾ ಕೂಲರ್ಸ್ ಅಲ್ಲಿ ನಿಮ್ಗೆ two hundred to two fifty watts ಇರೋದಕ್ಕೋಸ್ಕರ ನಿಮ್ಗೆ ಪವರ್ ಕನ್ಸಂಪ್ಷನ್ ಕೂಡ ತುಂಬಾ ಕಡಿಮೆ ಇರುತ್ತೆ ಸರ್. ಸೊ ಐದಿಂದ ಹತ್ತು ಅವರ್ ನೀವು ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿದ್ರೆ ನಿಮ್ಗೆ ಒಂದಿಂದ ಎರಡು ಯೂನಿಟ್ ಕಟ್ ಆಗುತ್ತೆ. ಮೋಸ್ಟ್ಲಿ ಹೇಳಕ್ ಹೋದ್ರೆ ನಿಮ್ಗೆ ಏಳಿಂದ ಹತ್ತು ರೂಪಾಯಿ ನಿಮ್ಗೆ ಬರುತ್ತೆ ಸರ್ ಅಷ್ಟೇ. ಇದರಲ್ಲಿ ನಿಮ್ಗೆ ಐಸ್ ಚೇಂಬರ್ ಇರುತ್ತೆ ಸರ್.
ಐಸ್ ಕೂಡ ಹಾಕ್ಕೋಬೋದು.
ಇದರಲ್ಲಿ ನಿಮ್ಗೆ ಐಸ್ ಚೇಂಬರ್ ಇರುತ್ತೆ. ಇದ್ರಲ್ಲಿ ನೀವು ಐಸ್ ಕ್ಯೂಬ್ಸ್ ಬೇಕಾದ್ರೂ ಹಾಕೊಬಹುದು.
ಹ್ಞೂ ಹ್ಞೂ
ಮತ್ತೆ ನಿಮ್ಗೆ ಇನ್ನೊಂದು ಫೆಸಿಲಿಟಿ ಏನಿರುತ್ತೆ ಅಂದ್ರೆ ಸೈಡ್ ಅಲ್ಲಿ ನಿಮ್ಗೆ ಮೆಸ್ಕಿಟೋ ಮೆಶ್ ಕೊಟ್ಟಿರ್ತೀವಿ. ನಿಮ್ಗೆ ತ್ರೀ ಸ್ಪೀಡ್ ಇರುತ್ತೆ, ಹೈ, ಮೀಡಿಯಂ, ಲೋ ಅಂತ ಹೇಳ್ಬಿಟ್ಟು. ಸೊ ನೀವು ಯಾವ್ದಕ್ ಬೇಕೋ ಅಷ್ಟಕ್ಕೆ ನೀವು ಸೆಟ್ ಮಾಡ್ಕೊಬಹುದು. ಕಿಚನ್ ಅಲ್ಲಿ ಯೂಸ್ ಮಾಡ್ತಾ ಇದ್ದೀರಾ ಅಂದ್ರೆ ಒಂದು ಮಿಕ್ಸಿ ಜಾಗದಲ್ಲಿ ಇಟ್ಕೊಬಹುದು, ಇಲ್ಲ ನೀವು ಆಫೀಸಲ್ಲಿ ಯೂಸ್ ಮಾಡ್ತಿದ್ದೀರಾ ಅಂದ್ರೆ ಒಂದು ಪ್ರಿಂಟರ್ ಜಾಗದಲ್ಲಿ ಇಟ್ಕೊಬಹುದು.
ಓಕೆ.
ಇದು ತುಂಬಾ ಕಡಿಮೆ ಜಾಗದಲ್ಲಿ ನಮ್ಮ ಟೆನ್ ಲೀಟರ್ಸ್ ಕೂಲರ್ ನ ಇಟ್ಕೊಂಡು ನೀವು ಯೂಸ್ ಮಾಡ್ಬೋದು ಸರ್.
ಹ್ಞೂ
ಸೊ ನೋಡಿ ಸರ್, ಈ ಕೂಲರ್ ಕೂಡ ನಿಮ್ಗೆ ಆನ್ ಮಾಡ್ತಾ ಇದ್ದೀನಿ.
ಹ್ಞೂ
ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಸೌಂಡ್ಲೆಸ್ ಇದೆ ಸರ್. ಇದ್ರಲ್ಲೂ ಕೂಡ ನಿಮ್ಗೆ ಸೌಂಡ್ ಬರ್ತಾ ಇಲ್ಲ. ಸೊ ಇದೇ ನಿಮ್ಗೆ ಮಾರ್ಕೆಟ್ ಅಲ್ಲಿ ಐವತ್ ಲೀಟರ್ ಅರವತ್ ಲೀಟರ್ ಅಂತ ಹೇಳ್ಬಿಟ್ಟು ಕೊಡ್ತಾರೆ, ಆದ್ರೆ ನಿಮ್ಗೆ ಅದು ಸೌಂಡು ಕೂಡ ಜಾಸ್ತಿ ಇರುತ್ತೆ ಸರ್. ಸೊ ಇದು ತುಂಬಾ ಸೌಂಡ್ಲೆಸ್ ಅಲ್ಲಿ ಇರುತ್ತೆ ನಿಮ್ಗೆ. ಸೊ ನೀವೊಂದು I C U ಇರ್ಲಿ, ಇಲ್ಲ ನರ್ಸಿಂಗ್ ಹೋಮು, ಹಾಸ್ಪಿಟಲ್ಸ್, ಲಾಡ್ಜು, ಇಲ್ಲ ದೊಡ್ಡ ದೊಡ್ಡ ಬಂಗ್ಲೋ ಇರ್ಲಿ, ಅಲ್ಲೆಲ್ಲ ನೀವು ಇದನ್ನ ಕೂಲರ್ಸ್ ಯೂಸ್ ಮಾಡ್ಕೊಬಹುದು.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಎಂ ವಿ ಪಿ ಮಾತಾಡ್ತಾ ಇದ್ದೀನಿ. ಮತ್ತೊಮ್ಮೆ ಎಂ ವಿ ಪಿ ಕನ್ನಡ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಬೇಸಿಗೆ ಸುಮ್ಮನೆ ಅಲ್ಲ, ಸಾಕಷ್ಟು ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು ಬಂದಿರತಕ್ಕಂಥ ಸೀಸನ್ ಇದು ಈ ಸರಿ ಅಂತೂ ಟೂ ತೌಸಂಡ್ ಟ್ವೆಂಟಿ ಫೈವ್. ಅಂಥದ್ರಲ್ಲಿ ಆಲ್ಮೋಸ್ಟು ಎಲ್ಲ ಕಡೆನೂ ನೋಡ್ತಾ ಇದ್ದೀರಾ, ತಣ್ಣೀರು ಕುಡಿಯೋದಾಗಿರ್ಬೋದು, ಒಂದು ತಣ್ಣಗಿರ್ತಕ್ಕಂಥ ವಾತಾವರಣ ಹುಡ್ಕೋದಾಗಿರ್ಬೋದು. ಅಂಥದ್ರಲ್ಲಿ ಮನೇಲಿ ಫ್ಯಾನ್ ಕೂಡ ಹಾಕ್ಸ್ಕೋತೀರಾ, ಅದೇ ರೀತಿ ಏರ್ ಕೂಲರ್ ಬೇಕು ಅಂತಲೂ ನೋಡ್ತಾ ಇರ್ತೀರಾ. ಸೊ ನಾನು ಆಲ್ರೆಡಿ ಲಾಸ್ಟ್ ಒಂದು ಸ್ವಲ್ಪ ದಿನಗಳ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ. ತುಮಕೂರಲ್ಲಿರ್ತಕ್ಕಂಥ ಏನು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಎಸ್ ಪಿ ಆಫೀಸ್ ಆಪೋಸಿಟ್ ಇರ್ತಕ್ಕಂಥ ಈ ರಿಮ್ಶಾ ಅಂತಕ್ಕಂಥ ಬ್ರ್ಯಾಂಡ್ ಐಟಮ್ ತೋರಿಸಿದ್ದೆ, ವಾಷಿಂಗ್ ಮಿಷನ್ನು. ಸೊ ಆ washing machine as usual three sixty five days ಇವ್ರ ಹತ್ರ ಸಿಗುತ್ತೆ. ನೀವೇನು ಹೈಲೈಟ್ಸಲ್ಲಿ ನೋಡಿದ್ರು ಅದ್ರ ಪ್ರಕಾರ ನಾನಿವತ್ತು ಏರ್ ಕೂಲರ್ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಶೋರೂಮಲ್ಲಿ ಬರೀ ಏರ್ ಕೂಲರ್ ಅಷ್ಟೇ ಅಲ್ಲ, ನೀವು ನೋಡ್ತಾ ಇರ್ಬೋದು ವಾಕ್ಯೂಮ್ ಕ್ಲೀನರ್ ಆಗಿರ್ಬೋದು, ಪ್ರೆಷರ್ ವಾಷರ್ ಆಗಿರ್ಬೋದು, ಮತ್ತು ಗೀಸರ್ಸ್ ಆಗಿರ್ಬೋದು, ಎಲ್ಲ ಥರ ಐಟಮ್ಸು ಇವ್ರ ಹತ್ರನೂ ಕೂಡ ಸಿಗುತ್ತೆ, ಹೋಮ್ ಅಪ್ಲಯನ್ಸಸ್ಸು. ಸೊ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಏರ್ ಕೂಲರ್ ಬಗ್ಗೆನೇ ವಿಡಿಯೋ ಮಾಡ್ತಾ ಇರೋದು. ಸೊ ಯಾವ್ಯಾವ ಥರ ಇದೆ, ಏನು ಪ್ರೈಸಿಂಗ್ ಇದೆ, ಏನು ಕ್ವಾಲಿಟಿ ಇದೆ, ಏನೆಲ್ಲ ಫ್ಯೂಚರ್ಸ್ ಇದೆ, ಯಾರ್ಯಾರೆಲ್ಲ ಯೂಸ್ ಮಾಡ್ಬೋದು, ಯಾರ್ಯಾರಿಗೆಲ್ಲ ಇದನ್ನು ಇವ್ರು ಕೊಡ್ತಾ ಇದ್ದಾರೆ. ಬರೀ ರಿಟೇಲ್ ಅಲ್ಲ, ಜೊತೆಗೆ ಹೋಲ್ಸೇಲ್ ಕೂಡ ಮಾರ್ತಾರೆ. ಸೊ ನೀವು ನೋಡ್ತಾ ಇರ್ಬೋದು, ಲಾಟ್ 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 ಇರ್ತಕ್ಕಂಥ ಜಾಗ ಇದು. ಸುಮಾರು ವಿಡಿಯೋ ಮಾಡಿದ್ದೀನಿ ಏರ್ ಕೂಲರ್ ಬಗ್ಗೆ, ಬಟ್ ಇಷ್ಟೊಂದು ಲಾಟ್ ಇರ್ತಕ್ಕಂಥ ಜಾಗದಲ್ಲಿ ಇದೇ ಫಸ್ಟು ಮಾಡ್ತಾ ಇರೋದು ಏರ್ ಕೂಲರ್ ಜಾಗ, ಅದೇ RIMSHA brand ಅವ್ರದ್ದು. ಮೇಡಮ್ ನಮಸ್ಕಾರ, ಹೇಗಿದ್ದೀರಾ ಮೇಡಮ್?
ನಮಸ್ತೆ ಸರ್, ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ ಮೇಡಮ್. ಏರ್ ಕೂಲರ್ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀವಿ ನಿಮ್ಮ RIMSHA ಅವ್ರ ಕಡೆಯಿಂದ.
ಹೌದು ಸರ್, ಹೌದು
ಏನು ಸ್ಪೆಷಲ್, ಎಲ್ಲರಿಗಿಂತ ಸ್ಪೆಷಲ್ ಏನು ನಿಮ್ಮದು?
ಸರ್. ನಿಮಗೆ ಬೇರೆ ಬ್ರ್ಯಾಂಡು ಬೇರೆ ಕಂಪ್ನಿಯಲ್ಲಿ ನೀವು ನೋಡೋಕೆ ಹೋದ್ರೆ ನಿಮಗೆ ಕ್ವಾಲಿಟಿ ಚೆನ್ನಾಗಿರಲ್ಲ, ಆದರೆ ಪ್ರೈಸ್ ಮಾತ್ರ ನಿಮಗೆ ಜಾಸ್ತಿ ಇರುತ್ತೆ.
ಓಕೆ
ಆದರೆ ನಮ್ಮ RIMSHA ಕಂಪ್ನಿಯಲ್ಲಿ ನಿಮಗೆ ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ, ಅದೇ ಥರ ನಿಮಗೆ ಪ್ರೈಸು ಕೂಡ ಕಡಿಮೆ ಅಲ್ಲಿ ಸಿಗುತ್ತೆ ಸರ್.
ಹ್ಞೂ
ಸೊ ನೋಡ್ಬೋದು ನೀವು ಆಲ್ಮೋಸ್ಟ್ ಸಾವಿರದಿಂದ ಸಾವಿರದ ಐನೂರವರೆಗೂ ನಿಮಗೆ ಪೀಸಸ್ ಸ್ಟಾಕ್ ಅವೈಲೇಬಲ್ ಇದೆ.
ಹ್ಞೂ
ಈಗ ಬೇರೆಯವರು ವಿಡಿಯೋಸ್ ಮಾಡ್ತಾರೆ, ನೀವು ಪರ್ಚೇಸ್ ಮಾಡಕ್ ಹೋದಾಗ ಇದೊಂದು ಸ್ಟಾಕ್ ಇಲ್ಲ ಅದೊಂದು ಸ್ಟಾಕ್ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ
ಆದರೆ ನಮ್ಮ RIMSHA ಕಂಪ್ನಿಯಲ್ಲಿ ಆ ಥರ ಯಾವ್ದು ಇರಲ್ಲ ಸರ್.
ಹ್ಞೂ
ನೀವು ಯಾವ ಮಾಡೆಲ್ನ ಇಷ್ಟಪಡ್ತೀರಾ ಆ ಪೀಸ್ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಸಿಕ್ಕೇ ಸಿಗುತ್ತೆ. ನೋಡ್ಬೋದು ಸರ್ ನೀವೇ ಎಷ್ಟೊಂದು ಸ್ಟಾಕ್ಸ್ನ ನಾವು ತಿಂ ತುಂಬಿದೀವಿ ಅಂತ ಹೇಳ್ಬಿಟ್ಟು.
ಸೊ ಇದು ಯಾವಾಗಲೂ ಸ್ಟಾಕ್ ಇಟ್ಟಿದ್ದೀರಲ್ಲ, ಏನು ಯಾವಾಗಲೂ ಹೀಗೆ ಇರುತ್ತಾ ಅಥವಾ ರಿಟೈಲ ಏನು ಹೋಲ್ಸೇಲ ಪರ್ಟಿಕ್ಯುಲರ್ ಹೀಗಿರುತ್ತಾ?
ಸರ್ ಇವಾಗ ನೀವು ಏನ್ ನೋಡ್ತಾ ಇದ್ದೀರಾ ಡೈಲಿ ನಿಮ್ಗೆ ಇದೇ ತರ ಸ್ಟಾಕ್ ಸಿಗುತ್ತೆ ಸರ್. ಯಾಕಂದ್ರೆ ನಿಮ್ಗೆ ಬೇರೆ ಬ್ರ್ಯಾಂಡು ಬೇರೆ ಕಂಪ್ನಿಯಲ್ಲಿ ಏನ್ ಕೂಲರ್ಸ್ ಇರ್ಲಿ, ವಾಷಿಂಗ್ ಮಿಷಿನ್ಸ್ ಇರ್ಲಿ, ಅದೇನ್ ಸಿಗ್ತಾ ಇದೆ ಅದಕ್ಕೆ ನಾವೇ ನಾವು ಪೇಂಟ್ ಮಾಡಿ ಕೊಡ್ತೀರಾ ಸರ್. ಯಾಕಂದ್ರೆ ಇದೆಲ್ಲ ನಮ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್. ಓಲ್ಡ್ ವಿಡಿಯೋದಲ್ಲಿ ನೀವು ವಾಷಿಂಗ್ ಮಿಷಿನ್ ಕೂಡ ತೋರಿಸಿದ್ರಿ, ಇದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದಕ್ಕೋಸ್ಕರ ವಾಷಿಂಗ್ ಮಿಷಿನ್ ಕೂಡ ನಾವು ಸುಮಾರು ಕಂಪ್ನೀಸಿಗೆ ಅವ್ರ ಬ್ರ್ಯಾಂಡಲ್ಲೂ ಕೂಡ ನಾವು ಮಾಡ್ಕೊಟ್ಟಿದ್ದೀವಿ ಸರ್. ಸೊ ಇವಾಗ ಏನ್ ಸ್ಟಾಕ್ ನೋಡ್ತಾ ಇದ್ದೀರಾ ಡೈಲಿ ಬೇಸಸ್ ಅಲ್ಲಿ ಹಿಂಗೆ ತುಂಬಿರುತ್ತೆ ಸರ್.
ಓಕೆ ಓಕೆ
ಸೊ ನೀವು ಹೋಲ್ಸೇಲ್ ಇರಲಿ ಇಲ್ಲ ಲೀಟರ್ ಇರಲಿ, ನೀವು ಒನ್ ಪೀಸ್ ತಗೊಂತೀರಾ ನೂರ್ ಪೀಸ್ ತಗೊಂತೀರಾ, ನಾವ್ ಏನಿರುತ್ತೆ ಸೇಮ್ ಎಲ್ಲಾ ಕಸ್ಟಮರ್ಸ್ಗೂ ಒಂದೇ ಇದ್ರಲ್ಲಿ ಇಕ್ಕಿ ಒಂದೇ ಪ್ರೈಸಲ್ಲಿ ನಾವು ಎಲ್ಲಾ ಕಸ್ಟಮರ್ಸ್ಗೂ ಕೊಡ್ತೀವಿ ಸರ್.
ಒಂದು ತಗೊಂಡ್ರು ಅದೇ ಪ್ರೈಸೇ, ನೂರು ಪೀಸ್ ತಗೊಂಡ್ರು ಅದೇ ಪ್ರೈಸೇ, ಅಂದರೆ ಹೋಲ್ಸೇಲ್ ಜಾಗ ಇದು.
ಹೌದು ಸರ್, ಹೌದು ಸರ್, ಎಲ್ಲಾ ಕಸ್ಟಮರ್ಗೂ ಒಂದೇ ತರ ನೋಡಿ ಒಂದೇ ಪ್ರೈಸ್ ಅಲ್ಲಿ ನಾವು ಕೊಡ್ತೀವಿ ಸರ್.
ಸೂಪರ್. ಈಗ ಇಲ್ಲಿರ್ತಕ್ಕಂಥ ಏರ್ ಕೂಲರ್ಗಳಲ್ಲಿ ಯಾರ್ಯಾರಿಗೆಲ್ಲ ಇಟ್ಟಿದ್ದೀರಾ? ಈಗ ಮನೆಗೆ ಬೇಕಾಗುತ್ತೆ, ಕೆಲವೊಬ್ಬರಿಗೆ ಬರೀ ಸಿಂಗಲ್ ರೂಮಿಗೆ ಬೇಕಾಗ್ತಿರುತ್ತೆ, ಜಸ್ಟ್ ಒಂದು ಹತ್ತು ನಿಮಿಷ ಆನ್ ಮಾಡ್ಕೊಂಡ್ರೆ ಸಾಕಪ್ಪ ಅನ್ನಂಗಿರ್ತಾರೆ, ದುಡ್ಡು ಕಡಿಮೆ ಇರೋದು ಹೇಳಪ್ಪ ಅಂತ ಇರ್ತಾರೆ.
ಸರ್ ನಮ್
ಸೊ ಹೆಂಗೆ ಇದ್ರೂ ಪರವಾಗಿಲ್ಲ ದುಡ್ಡು, ನನಗೊಂದು ಕ್ವಾಲಿಟಿ ಬೇಕು ಅನ್ನೋರು ಇರ್ತಾರೆ. ಯಾರಿಗೋಸ್ಕರ ಇದ್ದಾವೆ ಏರ್ ಕೂಲರ್ಗೆ?
ಸರ್ ನಮ್ಮ RIMSHA ಕಂಪ್ನಿಯಲ್ಲಿ ನಿಮ್ಗೆ ಸಿಂಗಲ್ ಪಿ ಜಿ ಸರ್ ಇದ್ದೀರಾ ಅಂದ್ರೆ ಯೂಸ್ ಮಾಡ್ಬೋದು, ಇಲ್ಲ ನಿಮ್ಗೆ ಲಾಡ್ಜ್ ಅಲ್ಲಿ ಇದ್ದೀರಾ, ರೆಸ್ಟೋರೆಂಟ್ ಅಲ್ಲಿ ಇದ್ದೀರಾ, ಹಾಸ್ಪಿಟಲ್ಸ್ ಅದಕ್ಕೂ ಕೂಡ ಯೂಸ್ ಮಾಡ್ಕೊಳ್ಳೋ ಕೂಲರ್ಸ್ ಇದೆ ಸರ್.
ಹ್ಞೂ
ಸೊ ನೋಡ್ಬೋದು ನಿಮ್ಗೆ ಟೆನ್ ಲೀಟರ್ಸ್ ಇಂದ ಹಿಡಿದು ನಿಮ್ಗೆ mega cool one forty litres ವರೆಗೂ ನಿಮ್ಗೆ RIMSHA ಕಂಪ್ನಿಯಲ್ಲಿ ಅವೈಲೇಬಲ್ ಇದೆ. ಸೊ ನೀವು ಕಂಪ್ನಿಗೆ ಯೂಸ್ ಮಾಡ್ಬೋದು, ಇಲ್ಲ ಕ್ಯಾಬಿನ್ ಅಲ್ಲಿ, ಕಿಚನ್ ಅಲ್ಲಿ, ಮನೆಗೆ ಯೂಸ್ ಮಾಡ್ಕೊಂತೀರಾ ಅಂದ್ರೆ ಅದಕ್ಕೂ ಸಿಗುತ್ತೆ, ಇಲ್ಲ ದೊಡ್ಡ ದೊಡ್ಡ ಶೋರೂಮ್ಸಿಗೆ, ಹಾಸ್ಪಿಟಲ್ಸ್ಗೆ, ಕ್ಲಿನಿಕ್ಕಿಗೆ, ಇಲ್ಲ ರೆಸಾರ್ಟಿಗೆ ಬೇಕು ಅಂದ್ರೆ ಅದಕ್ಕೂ ಕೂಡ ನಿಮ್ಗೆ RIMSHA ಕಂಪ್ನಿಯಲ್ಲಿ ಸಿಗುತ್ತೆ.
ಹತ್ತು ಲೀಟ್ರಿಂದ ನೂರ ನಲವತ್ತು ಲೀಟ್ರ್ವರೆಗೂ ಇದೆ.
ಹೌದು ಸರ್,
ಅಂದರೆ ಇದರಲ್ಲೇ ಅರ್ಥ ಆಗ್ತಾ ಇದೆ ನಿಮಗೆ, ನಮಗೆ ರೆಸಿಡೆನ್ಸಿಯಲ್ ಅಂದರೆ ಒಂದು ಬ್ಯಾಚುಲರ್ ರೂಮಿಂದ ಹಿಡಿದು ಒಂದು ಕಮರ್ಷಿಯಲ್, ಒಂದು ಕಲ್ಯಾಣ ಮಂಟಪದಲ್ಲಿ ಯೂಸ್ ಮಾಡ್ತಾರೆ, ಒಂದು ಗೋಡನಲ್ಲಿ ಯೂಸ್ ಮಾಡ್ತಾರೆ, ಒಂದು ದೊಡ್ಡ ಜಾಗದಲ್ಲಿ ಇದೇ ಗೋಡನ್ಗೆ ಯೂಸ್ ಮಾಡ್ತಕ್ಕಂಥ, ಇಷ್ಟು ಜಾಗಕ್ಕೆ ಯೂಸ್ ಮಾಡ್ತಕ್ಕಂಥ ಕಮರ್ಷಿಯಲ್ ಏರ್ ಕೂಲರ್ವರೆಗೂ ಇದೆ.
ಹೌದು ಸರ್, ಹೌದು ಸರ್. ಡೊಮೆಸ್ಟಿಕ್ ಇಂದ ಹಿಡಿದು ನಿಮಗೆ ಕಮರ್ಷಿಯಲ್ ವರ್ಗೂ ಇದೆ.
ಏನು ಪ್ರೈಸಿಂಗಿಂದ ಸ್ಟಾರ್ಟ್ ಆಗ್ತಾ ಇದೆ?
ಸೊ ಸ್ಟಾರ್ಟಿಂಗ್ ಟೆನ್ ಲೀಟರ್ಸ್ ಇನ್ ಬರುತ್ತೆ ನಿಮಗೆ. ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಕೇವಲ ಮೂರ್ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸ್ಟಾರ್ಟಿಂಗ್ ಇದೆ ಸರ್.
ಮೂರು ಸಾವಿರದ ಎಂಟುನೂರು ರೂಪಾಯಿಂದ ಆರಂಭ ನಿಮ್ಮ ರಿಮ್ಶಾದಲ್ಲಿ.
ಹೌದು ಸರ್, ಹೌದು
ಓಕೆ, ಎಲ್ಲಿ ಬರುತ್ತೆ ಮೇಡಮ್ ನಿಮ್ಮ RIMSHA ಎಕ್ಸಾಕ್ಟಾಗಿ?
sir. ಇದು RIMSHA company ಬಂದ್ಬಿಟ್ಟು ನಿಮಗೆ ಟಚ್ ಅಂಡ್ ಫೀಲ್ ಮಾಡಿ ಡೆಮೋ ನೋಡಿ ಪರ್ಚೇಸ್ ಮಾಡ್ಬೇಕಂದ್ರೆ S P office opposite industrial area ಇದೆ. ಸೊ ಅದೇ ರೋಡಲ್ಲಿ ನೀವು ಡೆಡ್ ಎಂಡ್ ಅಲ್ಲಿ ಬಂದ್ರೆ RIMSHA ಕಂಪ್ನಿಯ ಬೋರ್ಡ್ ಇದೆ. ಸೊ ಇಲ್ಲಿ ಬಂದು ನೀವು ಟಚ್ ಅಂಡ್ ಫೀಲ್ ಮಾಡಿ ಡೆಮೋ ನೋಡಿ ಪರ್ಚೇಸ್ ಮಾಡ್ಬೋದು ಸರ್.
Tumakuru.
ಹೌದು.
ಅಲ್ವಾ ಮೇಡಮ್?
ಹೌದು ಸರ್, Tumakuru.
ಓಕೆ, ಹಾಗಾದರೆ ಈಗೇನು ವಿಡಿಯೋ ನೋಡಿದ್ರು, ಸೊ ಈಗ ಡೆಮೋನ ತೋರಿಸಿ, ಯಾವ್ಯಾವ ಥರ ವರ್ಕ್ ಆಗ್ತಾ ಇದೆ ಏನು ಎಲ್ಲ ಹೈಲೈಟ್ಸ್ ಎಲ್ಲ ಅಷ್ಟೇ ನೋಡಿದ್ರು, ಈಗ ಫುಲ್ ವಿಡಿಯೋದಲ್ಲಿ ತೋರಿಸಿ ಎಷ್ಟು ಕೆಪಾಸಿಟಿ ಇದೆ, ಎಷ್ಟು ಫೀಟ್ ಹೋಗುತ್ತೆ, ಎಷ್ಟು ಲೀಟ್ರ್ ನೀರು ಹಾಕಬೇಕು, ಅದು ಬಿಟ್ಟು ನೀರು ಬಿಟ್ಟು ಇನ್ನೇನೇನೇನೋ ಫ್ಯೂಚರ್ಸ್ ಇದೆ ಈಗ ಮಾರ್ಕೆಟಲ್ಲಿ ನೋಡ್ತಾ ಇದ್ದೀರಲ್ವಾ, ನಿಮ್ಮಲ್ಲಿ ನೀವೇ ಸಪ್ಲೈ ಮಾಡ್ತಾ ಇದ್ದೀರಾ ಅಂದಾಗ ನಿಮ್ಮಲ್ಲಿ ನೆಕ್ಸ್ಟು ಎಕ್ಸ್ಟ್ರಾ ಫ್ಯೂಚರ್ಸ್ ಇದೆ, ತೋರಿಸ್ತೀರಾ ಡೆಮೋನ?
ಓಕೆ, ಹೌದು ಸರ್. ಹೌದು ಸರ್, ಒಂದೊಂದೇ ಪೀಸು ನಿಮ್ಗೆ ಯಾವ ತರ ವರ್ಕ್ ಆಗುತ್ತೆ, ಏನೇನ್ ಫೆಸಿಲಿಟಿ ಇದೆ, ಯಾವ ಕ್ವಾಲಿಟಿ ಇದೆ ಎಲ್ಲ ನಿಮ್ಗೆ ಡೆಮೋದಲ್ಲಿ ತೋರಿಸ್ಕೊಡ್ತೀವಿ.
ನೋಡಿ, ಹಾಗೇನೆ ಆಲ್ ಓವರ್ Karnataka ಅಲ್ಲ, ಆಲ್ ಓವರ್ ಇಂಡಿಯಾ ಎಲ್ಲೇ ಇದ್ರೂ ಕೂಡ ನಿಮ್ಮ ಮನೆಗೆ ಕಳಿಸ್ಕೊಡ್ತಾರೆ. ಇವ್ರ ಕಡೆಯಿಂದ ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟೀಸ್ ಕೂಡ ಇರುತ್ತೆ. ಸೊ ನಾನು ಹೋಗೋಕ್ಕಾಗಲ್ಲ Tumakuru ಗೆ, ಅಲ್ಲೋಗಲ್ಲ ಇಲ್ಲೋಗಲ್ಲ ಅನ್ನೋ ಅವಶ್ಯಕತೆನೇ ಇಲ್ಲ. ಜಸ್ಟ್ ಫೋನ್ ಮಾಡಿ ನಿಮ್ಮ ಮನೆಗೆ ಕಳಿಸ್ಕೊಡ್ತಾರೆ ಅಲ್ವಾ ಮೇಡಮ್?
ಹೌದು ಸರ್, ಕಳಿಸ್ಕೊಡ್ತೀವಿ sir. All over India ಇರಲಿ, ಆಲ್ ಓವರ್ Karnataka ದಲ್ಲಿ ನಿಮ್ಗೆ ಡೆಲಿವರಿ ಇರುತ್ತೆ ಸರ್.
Warranty guarantee warranty guarantee ಮರ್ತೆ ಕೇಳೋದು ನಾನು.
ಸರ್ ವಾರಂಟಿ ಗ್ಯಾರಂಟಿ ಅಂದ್ರೆ ರಿಮ್ಶಾದಲ್ಲಿ ನಿಮ್ಗೆ ಇದ್ದೇ ಇರುತ್ತೆ ಸರ್.
ಹ್ಞೂ,
ಸೊ ವಾರಂಟಿ ಗ್ಯಾರಂಟಿ ಬಂದ್ಬಿಟ್ಟು ನಿಮ್ಗೆ ಹತ್ತು ವರ್ಷ ಇದ್ದೇ ಇರುತ್ತೆ ಸರ್.
ಹತ್ತು ವರ್ಷ
ಹೌದು ಸರ್. ಇದೇ ಪ್ರಾಡಕ್ಟ್ ಅಲ್ಲ ನೀವು ಯಾವ್ದಾದ್ರು ರಿಮ್ಶಾಲ್ ಪ್ರಾಡಕ್ಟ್ ನ ಪರ್ಚೇಸ್ ಮಾಡಿ ನಿಮ್ಗೆ ಟೋಟಲ್ ಆಗಿ ಹತ್ತು ವರ್ಷ ವಾರಂಟಿ ಸಿಕ್ಕೇ ಸಿಗುತ್ತೆ.
ಸಿಕ್ಕೇ ಸಿಗುತ್ತೆ. ಹಾಗಾದರೆ ಡೆಮೋ ಶುರು ಮಾಡೋಣ, ಶುರು ಮಾಡೋಣ ಮೇಡಮ್.
ಹೌದು ಸರ್. ಹಾ ಸರ್. ಸೊ ನೋಡಿ ಸರ್, ಈಗ ಡೆಮೋ ಸ್ಟಾರ್ಟ್ ಮಾಡೋಣ. ನೋಡ್ಬೋದು ಸರ್, ಇದು ಟೆನ್ ಲೀಟರ್ಸ್ ಬೋಲ್ಡ್ ಕೂಲರ್ ಇದು ಟೆನ್ ಲೀಟರ್ಸ್ ಕೆಪಾಸಿಟಿ ಇರುತ್ತೆ.
ಹ್ಞೂ ಹ್ಞೂ
ಇಲ್ಲಿ ನಿಮ್ಗೆ ಟೆನ್ ಲೀಟರ್ಸ್ ವರೆಗೂ ಮ್ಯಾಕ್ಸಿಮಮ್ ಆಗಿ ನೀವು ನೀರು ಕೂಡ ಆಡ್ ಮಾಡ್ಕೊಬಹುದು.
ಹ್ಞೂ ಹ್ಞೂ
ಇದರಲ್ಲಿ ನಿಮ್ಗೆ ಐಸ್ ಚೇಂಬರ್ ಇರುತ್ತೆ ಸರ್.
ಐಸ್ ಕೂಡ ಹಾಕ್ಕೋಬೋದು.
ಇದರಲ್ಲಿ ನಿಮ್ಗೆ ಐಸ್ ಚೇಂಬರ್ ಇರುತ್ತೆ. ಇದ್ರಲ್ಲಿ ನೀವು ಐಸ್ ಕ್ಯೂಬ್ಸ್ ಬೇಕಾದ್ರೂ ಹಾಕೊಬಹುದು.
ಹ್ಞೂ ಹ್ಞೂ
ಮತ್ತೆ ನಿಮ್ಗೆ ಇನ್ನೊಂದು ಫೆಸಿಲಿಟಿ ಏನಿರುತ್ತೆ ಅಂದ್ರೆ ಸೈಡ್ ಅಲ್ಲಿ ನಿಮ್ಗೆ ಮೆಸ್ಕಿಟೋ ಮೆಶ್ ಕೊಟ್ಟಿರ್ತೀವಿ.
ಹುಳ ಗಿಳ ಏನಾದರೂ ಒಳಗೆ ಹೋಗ್ತದೆ ಅಂದರೆ ಹೋಗಲ್ಲ.
ನಿಮ್ಗೆ ಮಸ್ಕಿಟೋ ಇರ್ಲಿ ಇಲ್ಲ ಸಣ್ಣ ಪುಟ್ಟ ನಿಮ್ಗೆ ಏನಾದ್ರು ಇರುವೆ ಏನಾದ್ರು ಇರ್ಲಿ, ಇದ್ರೊಳಗಡೆ ನಿಮ್ಗೆ ಏನು ಹೋಗಕ್ ಚಾನ್ಸಸ್ ಇರಲ್ಲ ಸರ್. ಪದೇ ಪದೇ ನೀವು ನೀರ್ನ ಚೇಂಜ್ ಮಾಡ್ಬೇಕು ಅಂತಾನು ಏನು ಇರಲ್ಲ ಇದ್ರಲ್ಲಿ. ಸೊ ಇಲ್ಲಿ ನೋಡ್ಬೋದು ನಿಮ್ಗೆ ಒಂದು ಆನ್ ಅಂಡ್ ಆಫ್ ಸ್ವಿಚ್ ಇರುತ್ತೆ, ಇನ್ನೊಂದು ನಿಮ್ಗೆ ತ್ರೀ ಸ್ಪೀಡ್ ಇರುತ್ತೆ, ಹೈ, ಮೀಡಿಯಂ, ಲೋ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಸೊ ನೀವು ಯಾವ್ದಕ್ ಬೇಕೋ ಅಷ್ಟಕ್ಕೆ ನೀವು ಸೆಟ್ ಮಾಡ್ಕೊಬೋದು. ಮತ್ತೆ ನಿಮ್ಗೆ ಇಲ್ಲಿ ಅಡ್ಜಸ್ಟೇಬಲ್ ಲೋಯರ್ಸ್ ಕೂಡ ಇರುತ್ತೆ ಸರ್. ಸೊ ನಿಮ್ಗೆ ಯಾವ ತರ ಬೇಕು, ಕೆಳಗಡೆ ಬೇಕಾ ಏರು ಇಲ್ಲ ಮೇಲ್ಗಡೆ ಬೇಕಾ, ಅದನ್ನ ಸೆಟ್ ಮಾಡ್ಕೊಬೋದು ನೀವು.
ಹ್ಞೂ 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 ಓಕೆ.
ಸೊ ಇದು ಪ್ಯೂರ್ ನಿಮ್ಗೆ ಎ ಬಿ ಎಸ್ ಪ್ಲಾಸ್ಟಿಕ್ ಅಲ್ಲಿ ಬರುತ್ತೆ ಸರ್. ಅನ್ಬ್ರೇಕಬಲ್ ಬಾಡಿ ಇರುತ್ತೆ ನಿಮ್ಗೆ, ಎ ಬಿ ಎಸ್ ಪ್ಲಾಸ್ಟಿಕ್ ಅಲ್ಲಿ ಇರುತ್ತೆ ನಿಮ್ಗೆ.
ಹ್ಞೂ
ಸೊ ಇದು ನೀವು ಒಂದು ಸ್ಕ್ವೇರ್ ಫೀಟ್ ಜಾಗದಲ್ಲಿ ನೀವು ಇದನ್ನ ಇಟ್ಕೊಬೋದು.
ಸ್ಕ್ವೇರ್ ಫೀಟು
ಹಾ, ಒಂದ್ ಸ್ಕ್ವೇರ್ ಫೀಟ್ ಜಾಗದಲ್ಲಿ ಇಟ್ಕೊಬೋದು ಸರ್.
ಅಂದರೆ
ಅಂದ್ರೆ ಈಗ ನೀವು ಕಿಚನ್ ಅಲ್ಲಿ ಯೂಸ್ ಮಾಡ್ತಾ ಇದ್ದೀರಾ ಅಂದ್ರೆ ಒಂದು ಮಿಕ್ಸಿ ಜಾಗದಲ್ಲಿ ಇಟ್ಕೊಬೋದು, ಇಲ್ಲ ನೀವು ಆಫೀಸಲ್ಲಿ ಯೂಸ್ ಮಾಡ್ತಿದ್ದೀರಾ ಅಂದ್ರೆ ಒಂದು ಪ್ರಿಂಟರ್ ಜಾಗದಲ್ಲಿ ಇಟ್ಕೊಬೋದು.
ಓಕೆ.
ಇದು ತುಂಬಾ ಕಡಿಮೆ ಜಾಗದಲ್ಲಿ ನಮ್ಮ ಟೆನ್ ಲೀಟರ್ಸ್ ಕೂಲರ್ನ ಇಟ್ಕೊಂಡು ನೀವು ಯೂಸ್ ಮಾಡ್ಬೋದು ಸರ್.
ಹ್ಞೂ ಇಲ್ಲೇ ತೋರಿಸ್ಬಿಡೋಣ ಅವರಿಗೆ.
ಸೊ ಈ ಕೂಲರ್
ಈಗ ಮಿಕ್ಸಿ ಅದೆಲ್ಲ ಹೇಳೋದಕ್ಕಿಂತ ತೋರಿಸ್ಬಿಡೋಣ. ಇಷ್ಟಿದೆಯಲ್ಲ ಮೇಡಮ್, ಇದ್ರ ಮೇಲೆ ಒಂದು ನಾಲ್ಕು ಬೆರಳು ಜಾಸ್ತಿ ಇದೆ ಅಂದರೆ ಒಂದು ಮಿಕ್ಸಿ ಜಾಗ ಇಷ್ಟೇ ಬರೋದು.
ಹೌದು ಸರ್, ಅಷ್ಟೇ ಸರ್. ಹೌದು
ಅದ್ರ ಪ್ರಕಾರ ಒಂದು ಪ್ರಿಂಟರ್ ಜಾಗ ಅಂದ್ರೆ ಇನ್ನೂ ಜಾಸ್ತಿನೇ ಹಿಡಿಯುತ್ತೆ.
ಹೌದು
ಅದಕ್ಕೆ ಅದರದಲ್ಲ ಅರ್ಧದಷ್ಟು ಜಾಗ ಇದು ಹಿಡಿಸುತ್ತೆ.
ಹೌದು ಸರ್.
ಹಾಗಾಗಿ ಒಂಥರ ಮಿನಿ ಪೋರ್ಟೇಬಲ್ ಏರ್ ಕೂಲರ್ ಅಂತಾನೆ ಕರಿಬೋದು ನಾವು ಇದನ್ನ.
ಹೌದು ಸರ್. ಕ್ಯಾರಿ ಮಾಡಕ್ಕೂ ಕೂಡ ನೋಡಿ ನಿಮ್ಗೆ ಲೈಟ್ ವೇಟ್ ಆಗಿರುತ್ತೆ ಸರ್. ನೀವ್ ಎಲ್ ಬೇಕಾದ್ರೂ ಕ್ಯಾರಿ ಕೂಡ ಮಾಡ್ಕೊಬಹುದು.
ಸೂಪರ್.
ಸೊ ಈ ಟೆನ್ ಲೀಟರ್ಸ್ ಕೂಲರ್ ಬಂದ್ಬಿಟ್ಟು ನಿಮ್ಗೆ ಒಂದು ಸಣ್ಣ ರೂಮ್ ಇದೆ, ಇಲ್ಲ ಪಿ ಜಿಸ್ ಅಲ್ಲಿ ಇದ್ದೀರಾ, ಇಲ್ಲ ಕ್ಯಾಬಿನ್ ಅಲ್ಲಿ ಅಂದ್ರೆ ಈ ಟೆನ್ ಲೀಟರ್ಸ್ ಕೂಲರ್ ನ ನೀವು ಆರಾಮಾಗಿ ಯೂಸ್ ಮಾಡಬಹುದು ಸರ್.
ಹ್ಞೂ
ಸೊ ಬೇರೆ ಬ್ರ್ಯಾಂಡ್ ಅಲ್ಲಿ ಬೇರೆ ಕಂಪ್ನಿಯಲ್ಲಿ ನಿಮ್ಗೆ ಇದೇ ಕೂಲರ್ ಹದಿನೈದು ಲೀಟರ್, ಇಪ್ಪತ್ತು ಲೀಟರ್, ಮೂವತ್ತು ಲೀಟರ್ ಅಂತ ಹೇಳ್ಬಿಟ್ಟು ಸೇಲ್ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ನಿಮ್ಗೆ ಟೆನ್ ಲೀಟರ್ಸ್ ಅಂದ್ರೆ ಟೆನ್ ಲೀಟರ್ಸ್ ಕೆಪಾಸಿಟಿ ನಿಮ್ಗೆ ಸಿಕ್ಕೇ ಸಿಗುತ್ತೆ ಸರ್.
ಹ್ಞೂ
ಸೊ ಇದು ಮಾರ್ಕೆಟ್ ಬೆಲೆನೂ ಕೂಡ ನಿಮ್ಗೆ ಬಂದ್ಬಿಟ್ಟು ಒಂದ್ ಆರ್ ಸಾವಿರ ಎಂಟ್ ಸಾವಿರ ಆ ತರ ರೇಂಜ್ ಸೇಲ್ ಮಾಡ್ತಾ ಇದ್ದಾರೆ ಸರ್.
ಹ್ಞೂ
ಆದ್ರೆ ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ನಿಮ್ಗೆ ಮಾರ್ಕೆಟ್ ಬೆಲೆ ಬಂದ್ಬಿಟ್ಟು ಐದ್ ಸಾವಿರದ ಏಳ್ನೂರ ತೊಂಬತ್ತು ರೂಪಾಯಿ ಇದೆ. ಆದ್ರೆ ನಿಮ್ಗೆ ಡಿಸ್ಕೌಂಟ್ ಹೋಗಿ ಕೇವಲ ಕೇವಲ ನಿಮ್ಗೆ ಮೂರ್ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಟೆನ್ ಲೀಟರ್ಸ್ ಕೂಲರ್ ಸಿಗ್ತಾ ಇದೆ ಸರ್.
ಅಂದ್ರೆ ಮೂರು ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಪೀಸು.
ಹೌದು ಸರ್.
ಮನೆಗೆ Karnataka ದಾದ್ಯಂತಲ್ಲ, ಆಲ್ ಓವರ್ ಇಂಡಿಯಾ ಎಲ್ಲಿಂದ ಬೇಕಾದರೂ ಕಾಲ್ ಮಾಡಿದ್ರು ಕಳ್ಸ್ಕೊಡ್ತೀರಾ?
ಹೌದು ಸರ್.
ಸೂಪರ್.
ಸೊ ಈಗ ನೀವು ಫ್ಯಾನ್ ತಗೊಳಕ್ ಹೋದ್ರೂ ನಿಮ್ಗೆ ನಾಲ್ಕೂವರೆ ಸಾವಿರ ಐದು ಸಾವಿರಕ್ಕೆ ಸಿಗುತ್ತೆ ಸರ್. ಆ ಫ್ಯಾನ್ ತಗೊಳ್ಳೋದ್ ಪ್ರೈಸ್ ಅಲ್ಲಿ ನಿಮ್ಗೆ ಟೆನ್ ಲೀಟರ್ಸ್ ಕೂಲರ್ನ ಕೊಡ್ತಾ ಇದ್ದೀವಿ.
ಹ್ಞೂ
ಅದನ್ನು ನೀವು ನೀರ್ ಕೂಡ ಹಾಕಿ ಯೂಸ್ ಮಾಡ್ಕೊಬೋದು. ನಾರ್ಮಲ್ ಮನೆ ಕರೆಂಟಿಗೆ ಯೂಸ್ ಆಗುತ್ತೆ, ಯು ಪಿ ಎಸ್ ಅಲ್ಲೂ ಕೂಡ ನೀವು ಯೂಸ್ ಮಾಡ್ಕೊಬೋದು ಸರ್.
ಹ್ಞೂ ಹ್ಞೂ
ಸೊ ಇದು ಯಾವ ತರ ನಿಮ್ಗೆ ಏರ್ ಕೊಡುತ್ತೆ, ಯಾವ ತರ ನಿಮ್ಗೆ ಗಾಳಿ ಬರುತ್ತೆ ಅಂತ ಅದು ಕೂಡ ನಿಮ್ಗೆ ಡೆಮೋನ್ಸ್ಟ್ರೇಷನ್ ಅಲ್ಲಿ ತೋರಿಸ್ಕೊಡ್ತೀನಿ. ಸೊ ನಾನು ಅವಾಗ್ಲೇ ಹೇಳ್ದೆ ಮನೆ ಕರೆಂಟಿಗೆ ಯೂಸ್ ಆಗುತ್ತೆ ಅಂತ.
ಹ್ಞೂ ಹ್ಞೂ
ನಾರ್ಮಲ್ ಮಿಕ್ಸಿ ಯಾವ ತರ ಪ್ಲಗ್ ಇರುತ್ತೆ ಆ ತರ ಪ್ಲಗ್ ಇರುತ್ತೆ ಸರ್.
ಓಕೆ.
ಪ್ಲಗ್ ಮಾಡಿದ್ಮೇಲೆ ನೋಡಿ ಇಲ್ಲಿ ಆನ್ ಅಂಡ್ ಆಫ್ ಇರುತ್ತೆ.
ಹ್ಞೂ ಹ್ಞೂ
ಸೊ ಆನ್ ಮಾಡಿದ ತಕ್ಷಣ ನಿಮಗೆ ಲೋ, ಮೀಡಿಯಂ, ಹೈ ಅಂತ ಇರುತ್ತೆ ಸರ್. ಸೊ ನೀವು ಯಾವ್ದಕ್ಕೆ ಬೇಕೋ ಅದನ್ನ ಸೆಟ್ ಮಾಡ್ಕೊಬೋದು.
ಓಕೆ.
ಸೊ ನೋಡಿ ಯಾವ ತರ ಗಾಳಿ ಬರ್ತಾ ಇದೆ ಅಂತ. ನಾನು ಇದನ್ನು ಕೂಡ ಹೇಳ್ದೆ ನಿಮ್ಗೆ ಅಡ್ಜಸ್ಟಬಲ್ ಲೋಯರ್ಸ್ ಇರುತ್ತೆ ಅಂತ. ಸೊ ನೀವು ಕೆಳಗಡೆ ಮಾಡ್ಕೊಂಡ್ರೆ ಕೆಳಗಡೆ ಎಲ್ಲಿ ಬರುತ್ತೆ, ಮಧ್ಯದಲ್ಲಿ ಮಾಡ್ಕೊಂಡ್ರೆ ನಿಮ್ಗೆ ಮಿಡಲ್ ಅಲ್ಲಿ ಬರುತ್ತೆ ಸರ್.
ಹ್ಞೂ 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 ಹ್ಞೂ
ಸೊ ನೋಡಿ ಯಾವ ತರ ಏರ್ ಬರ್ತಾ ಇದೆ ಅಂತ.
ಹ್ಞೂ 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 ಓ
ಪ್ಯೂರ್ಲಿ ಸೌಂಡ್ ಲೆಸ್ ಇದೆ ಸರ್. ಸೊ ನೀವೀಗ ಬೆಡ್ರೂಮ್ ಅಲ್ಲಿ ಯೂಸ್ ಮಾಡ್ತೀರಾ ಅಂದ್ರೆ ನಿಮ್ಗೆ ಹಾಲಲ್ಲೂ ಕೂಡ ಸೌಂಡ್ ಕೇಳಿಸಲ್ಲ, ಪ್ಯೂರ್ ಸೌಂಡ್ ಲೆಸ್ ಇರುತ್ತೆ ನಿಮ್ಗೆ.
ಹ್ಞೂ
ಸೊ ನೋಡಿ ಯಾವ ತರ ಗಾಳಿ ಬರ್ತಾ ಇದೆ ಅಂತ.
ಹ್ಞೂ
ನಿಮ್ಗೆ ನೂರಿಂದ ಇನ್ನೂರು ಸ್ಕ್ವೇರ್ ಫೀಟ್ ವರೆಗೂ ಆರಾಮಾಗಿ ನಿಮ್ಗೆ ಗಾಳಿ ಬರುತ್ತೆ ಸರ್.
ಓಕೆ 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 ಅಂದರೆ ಅಷ್ಟು ದೂರದಲ್ಲಿ ಇಟ್ಕೊಂಡ್ರೆ ಸಾಕು.
ಸೊ ನೋಡಿ ಎಷ್ಟು, ಹಾ ಸರ್, ನೂರಿಂದ ಇನ್ನೂರು ಸ್ಕ್ವೇರ್ ಫೀಟ್ ವರ್ಗು ನಿಮ್ಗೆ ಗಾಳಿ ಬರ್ತಾನೆ ಇರುತ್ತೆ.
Okay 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 okay
so ನೋಡ್ಬೋದು ಸರ್ ನೀವೇ ಯಾವ ತರ ನಿಮ್ಗೆ ಗಾಳಿ ಫ್ಲೋ ಇದೆ ಇದ್ರಲ್ಲಿ ಅಂತ.
ಹ್ಞೂ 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 ಜಸ್ಟ್ ಮೂರು ಸಾವಿರದ ಎಂಟುನೂರು ರೂಪಾಯಿ.
ಹೌದು sir, ten litres cooler. So ಇದು ನೀವು ಪರ್ಚೇಸ್ ಮಾಡಿದ್ರೇನು ಬೇರೆ ಕಂಪ್ನಿಲಿ ಇಲ್ಲ ಬೇರೆ ಬ್ರ್ಯಾಂಡ್ ಅಲ್ಲಿ ಪರ್ಚೇಸ್ ಮಾಡಿದ್ರೆ ಇದಕ್ಕೆ ತಕ್ಕಂತೆ ನಿಮ್ಗೆ ಒಂದು ಟೇಬಲ್ ಕೂಡ ನೀವು ಪರ್ಚೇಸ್ ಮಾಡ್ಬೇಕಾಗುತ್ತೆ ಸರ್. ಯಾಕಂದ್ರೆ ನೀವೀಗ ಬೆಡ್ ಮೇಲೆ ಮಲ್ಕೊಂತೀರಾ ಅಂದ್ರೆ ಇದು ಗಾಳಿ ನಿಮ್ಗೆ ಕೆಳಗಡೆ ಬರುತ್ತೆ ಅಂತ ಹೇಳ್ಬಿಟ್ಟು ಒಂದು ಟೇಬಲ್ ಮೇಲೆ ಇಟ್ಕೊಬೇಕಾಗುತ್ತೆ. ಆದ್ರೆ ನಮ್ಮ ಟೆನ್ ಲೀಟರ್ಸ್ ರಿಮ್ಶಾ ಕೂಲರ್ ನಿಮ್ಗೆ ಟೇಬಲ್ ಮೇಲೆ ಇಕ್ಕದೇನು ಅವಶ್ಯಕತೆ ಇರಲ್ಲ ಸರ್. ಸೊ ನೀವು ಯಾವ ತರ ಬೇಕು ಕೆಳಗಡೆ ಮಲ್ಕೊಂಡ್ರು ಸೆಟ್ ಮಾಡ್ಕೊಬೋದು, ಇಲ್ಲ ಬೆಡ್ ಮೇಲೆ ಮಲ್ಕೊಂತೀರಾ ಅಂದ್ರೆ ಅದಕ್ಕೂ ಸೆಟ್ ಮಾಡ್ಕೊಬೋದು. ನಮ್ಮ ಕಸ್ಟಮರ್ಸಿಗೆ ಯಾವ ತರ ಫೆಸಿಲಿಟೀಸ್ ಬೇಕು ಆ ಫೆಸಿಲಿಟಿ ನಮ್ಮ ರಿಮ್ಶಾ ಟೆನ್ ಲೀಟರ್ಸ್ ಕೂಲರ್ ಅಲ್ಲಿ ನಿಮ್ಗೆ ಕೊಡ್ತಾ ಇದೀವಿ.
ಜಸ್ಟ್ ಮೂರು ಸಾವಿರದ ಎಂಟುನೂರು ರೂಪಾಯಿ. ನೋಡಿ, ಯಾರಿಗೆ ಬೇಕೋ ಟೆನ್ ಲೀಟ್ರು ವಿಡಿಯೋದಲ್ಲಿರೋ ನಂಬರ್ಗೆ ಫೋನ್ ಮಾಡಿದ್ರೆ ನಿಮ್ಮ ಮನೆಗೆ ಕಳಿಸ್ಕೊಡ್ತಾರೆ.
ಹೌದು ಸರ್.
ಟೆನ್ ಲೀಟ್ರದ್ದಾಯ್ತು. ಈಗ ನೆಕ್ಸ್ಟ್ ಯಾವ್ದು ಮೇಡಮ್?
ಸರ್ ಅದಕ್ಕಿಂತ ಅಪ್ಗ್ರೇಡೆಡ್ ಮಾಡೆಲ್ ಇದೆ ನಿಮ್ಗೆ.
ಹ್ಞೂ ಹ್ಞೂ ಎಷ್ಟು ಲೀಟ್ರದ್ದು ಇದು?
ಇದು ಫಾರ್ಟಿ ಲೀಟರ್ಸ್ ಬರುತ್ತೆ ಸರ್ ನಿಮ್ಗೆ.
ಓ, ಕೆಳಗಡೆ ಗಾಲಿ ಕೂಡ ಇರುತ್ತಾ ಇದರಲ್ಲಿ?
ಹಾ ಸರ್, ಎಲ್ಲದಕ್ಕೂ ವೀಲ್ಸ್ ಇರುತ್ತೆ ನಿಮ್ಗೆ, ಟ್ರಾಲಿ ಮಾಡೆಲ್ ಇರುತ್ತೆ. ಇದು ಸೆಕೆಂಡ್ ಅಪ್ಗ್ರೇಡೆಡ್ ಮಾಡೆಲ್ ಬರುತ್ತೆ sir, forty litres Pride cooler. So ಇದು ಒಂದ್ ಸ್ವಲ್ಪ ದೊಡ್ಡದ್ ರೂಮ್ ಇದೆ, ಒಂದು ಹಾಲ್ ಇದೆ, ಒಂದು ದೊಡ್ಡದ್ ಆಫೀಸ್ ಇದೆ ಅಂದ್ರೆ ಅಲ್ಲಿ ನೀವು ಇದನ್ನ ಯೂಸ್ ಮಾಡ್ಕೊಬಹುದು. ಸೊ ನೋಡ್ಬೋದು ಇದ್ರಲ್ಲೂ ಕೂಡ ನಿಮ್ಗೆ ಅಡ್ಜಸ್ಟಬಲ್ ಲೋಯರ್ಸ್ ಇರುತ್ತೆ. ಫಾರ್ಟಿ ಲೀಟರ್ಸ್ ವರೆಗೂ ನಿಮ್ಗೆ ನೀರ್ ಹಾಕಕ್ಕೆ ಡ್ರಮ್ಮು ಕೂಡ ಇರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಇದ್ರಲ್ಲೂ ಕೂಡ ನಿಮ್ಗೆ ಆನ್ ಅಂಡ್ ಆಫ್ ಸ್ವಿಚ್ ಇರುತ್ತೆ, ಮತ್ತೆ ನಿಮ್ಗೆ ಮೂರ್ ಸ್ಪೀಡ್ಸ್ ಇರುತ್ತೆ. ಇದ್ರಲ್ಲಿ ಪಂಪ್ ಮತ್ತೆ ಸ್ವಿಂಗು ಕೂಡ ಕೊಟ್ಟಿರ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಸೊ ಅದೇ ತರ ಇಲ್ಲಿ ನೋಡ್ಬೋದು ನೀವು ಐಸ್ ಕ್ಯೂಬ್ಸ್ ಏನಾದ್ರು ಹಾಕೊಂಡು ಕೂಲಿಂಗ್ನೆಸ್ ಬೇಕು ಅಂದ್ರೆ ಅದಕ್ಕೂ ಕೂಡ ನಿಮ್ಗೆ ಚೇಂಬರ್ ಕೊಟ್ಟಿರ್ತೀವಿ. ಮತ್ತೆ ಇಲ್ಲಿ ನೋಡ್ಬೋದು ಸರ್, ಮೂರ್ ಸೈಡೆಡ್ ನಿಮ್ಗೆ ಹನಿ ಕೂಮ್ ಇರುತ್ತೆ.
ಹ್ಞೂ ಹ್ಞೂ
ಸೊ ಹನಿ ಕೂಮು ನಿಮ್ಗೆ ತುಂಬಾ ವೆಟ್ ಆದ್ಮೇಲೆ ನಿಮ್ಗೆ ಕೂಲಿಂಗ್ ಈ ಕೂಲಿಂಗ್ ಏರಲ್ಲಿ ನಿಮ್ಗೆ ಕೊಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದೇ ತರ ನಿಮ್ಗೆ ಇಲ್ಲಿ ಆಟೋ ಫಿಲ್ ಕೂಡ ಇರುತ್ತೆ ಸರ್.
ಹ್ಞೂ
ಸೊ ನೀವು ಪೈಪ್ ಕನೆಕ್ಷನ್ ಕೊಟ್ಟು ನೀರ್ನ ತುಂಬ್ಕೊಬೋದು, ಇಲ್ಲ ಅಂದ್ರೆ ನೀವು ಬಕೆಟ್ ಇಂದಾನು ಕೂಡ ನೀರ್ನ ಇದ್ರಲ್ಲಿ ಆಡ್ ಮಾಡ್ಕೊಬೋದು ಸರ್.
ಹ್ಞೂ ಓಕೆ.
ಮತ್ತೆ ಇದು ಕೂಡ ನಿಮ್ಗೆ ಬಂದ್ಬಿಟ್ಟು pure A B S plastic ಅಲ್ಲಿ ಬರುತ್ತೆ ನಿಮ್ಗೆ. ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಫಾರ್ಟಿ ಲೀಟರ್ಸ್ ಅಲ್ಲಿ ಬರುತ್ತೆ ಸರ್. ಸೊ ಇದು ಎಂ ಆರ್ ಪಿ ಬಂದ್ಬಿಟ್ಟು ನಿಮ್ಗೆ ಎಂಟ್ ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಇದೆ ಸರ್. ಆದ್ರೆ ನಿಮ್ಗೆ ಫ್ಲಾಟ್ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಹೋಗಿ ಕೇವಲ ಕೇವಲ ನಿಮ್ಗೆ ಐದ್ ಸಾವಿರದ ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಫಾರ್ಟಿ ಲೀಟರ್ಸ್ ಕೂಲರ್ನ ರಿಮ್ಶಾ ಕಂಪ್ನಿಯಲ್ಲಿ ನಿಮ್ಗೆ ಸಿಗ್ತಾ ಇದೆ ಸರ್.
ಐದು ಸಾವಿರದ ಏಳ್ನೂರು ಅಲ್ವಾ ಮೇಡಮ್?
ಹೌದು ಸರ್.
ಈಗ ನೀರು ಹಾಕ್ತೀವಿ ಫಾರ್ಟಿ ಲೀಟ್ರ್, ಓಕೆ. ಸೊ ಎಷ್ಟಿದೆ ಏನು, ಯಾವಾಗ ಖಾಲಿ ಆಯ್ತಾ ಇಲ್ಲ ಅಂತ ಹೆಂಗೆ ಗೊತ್ತಾಗುತ್ತೆ ನಮಗೆ?
ಸರ್ ನಿಮ್ಗೆ ಇಲ್ಲಿ ಇಂಡಿಕೇಶನ್ ಇರುತ್ತೆ ಸರ್. ಸೊ ನೀವು ಎಷ್ಟು ನೀರ್ ಹಾಕ್ತೀರಾ, ಎಷ್ಟು ನೀರ್ ಖಾಲಿ ಆಗಿದೆ, ಎಷ್ಟು ಮಿಕ್ಕಿದೆ ಅಂತ ನಿಮ್ಗೆ ಈ ಕೂಲರ್ ಅಲ್ಲಿ ತೋರ್ಸ್ಕೊಡುತ್ತೆ ಸರ್.
ಹ್ಞೂ ಹ್ಞೂ ಇಲ್ಲೇ ಗೊತ್ತಾಗುತ್ತೆ. ಸೂಪರ್.
ಬರೇ ಫಾರ್ಟಿ ಲೀಟರ್ಸ್ ಅಲ್ಲೇ ಅಲ್ಲ ಸರ್, ನಿಮ್ಗೆ ಟೆನ್ ಲೀಟರ್ಸ್ ಇಂದ ನಿಮ್ಗೆ ಒನ್ ಫಾರ್ಟಿ ಲೀಟರ್ಸ್ ಕೂಲರ್ ಏನ್ ತೋರಿಸ್ದೆ ಅದ್ರಲ್ಲಿ ಎಲ್ಲದ್ರಲ್ಲೂ ನಿಮ್ಗೆ ಆ ಇಂಡಿಕೇಶನ್ ನ ಕೊಟ್ಟಿರ್ತೀವಿ ಸರ್.
ಹ್ಞೂ ಕೊಟ್ಟಿರ್ತೀರಾ.
ಸೊ ನೋಡ್ಬೋದು, ಇದು ಒನ್ ಫಾರ್ಟಿ ಲೀಟರ್ಸ್ ಕೂಲರ್ ನಿಮ್ಗೆ ತ್ರೀ ಸಿಕ್ಸ್ಟಿ ಡಿಗ್ರಿವರೆಗೂ ನಿಮ್ಗೆ ರೊಟೇಟ್ ಆಗುತ್ತೆ ಸರ್. ಸೊ ನೀವು ಯಾವ ತರ ಬೇಕೋ ಆ ಕಡೆ ಇಟ್ಟು ನೀವು ಇದನ್ನ ಸೆಟ್ ಮಾಡ್ಕೊಬಹುದು.
ಓಕೆ ಓಕೆ, ಸೂಪರ್.
ಸೊ ನೋಡಿ ಸರ್, ಈ ಕೂಲರ್ ಕೂಡ ನಿಮ್ಗೆ ಆನ್ ಮಾಡ್ತಾ ಇದ್ದೀನಿ.
ಹ್ಞೂ
ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಸೌಂಡ್ಲೆಸ್ ಇದೆ ಸರ್. ಇದ್ರಲ್ಲೂ ಕೂಡ ನಿಮ್ಗೆ ಸೌಂಡ್ ಬರ್ತಾ ಇಲ್ಲ. ಸೊ ಇದೇ ನಿಮ್ಗೆ ಮಾರ್ಕೆಟ್ ಅಲ್ಲಿ ಐವತ್ ಲೀಟರ್ ಅರವತ್ ಲೀಟರ್ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಆದ್ರೆ ನಿಮ್ಗೆ ಅದು ಸೌಂಡು ಕೂಡ ಜಾಸ್ತಿ ಇರುತ್ತೆ ಸರ್. ಆದ್ರೆ ನಮ್ಮ ರಿಮ್ಶಾ ಕಂಪ್ನಿಯ ಕೂಲರ್ ನಿಮ್ಗೆ ರೂಮ್ ಅಲ್ಲಿ ಆನ್ ಮಾಡಿದ್ರೆ ಹಾಲಲ್ಲೂ ಕೂಡ ನಿಮ್ಗೆ ಸೌಂಡ್ ಕೇಳಿಸಲ್ಲ ಸರ್. ಸೊ ಈ ಫಾರ್ಟಿ ಲೀಟರ್ಸ್ ಕೂಲರ್ ನಿಮ್ಗೆ ಮುನ್ನೂರಿಂದ ನಾನ್ನೂರು ಸ್ಕ್ವೇರ್ ಫೀಟ್ ವರೆಗೂ ನೀವು ಇದನ್ನ ಗಾಳಿ ಬರುತ್ತೆ, ಇದನ್ನ ಯೂಸ್ ಮಾಡ್ಕೊಬಹುದು ಸರ್. ಸೊ ನೋಡ್ಬೋದು ಸರ್ ಯಾವ ತರ ಗಾಳಿ ಬರ್ತಾ ಇದೆ ಅಂತ.
ಹ್ಞೂ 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 ಅಂದರೆ ಜಾಸ್ತಿ ಸ್ಕ್ವೇರ್ ಫೀಟು.
ಮುನ್ನೂರಿಂದ ನಾನ್ನೂರು ಸ್ಕ್ವೇರ್ ಫೀಟ್ ವರೆಗೂ ನಿಮ್ಗೆ ಗಾಳಿ ಬರುತ್ತೆ.
ಆ ಟೆನ್ ಲೀಟ್ರ್ ಸ್ವಲ್ಪ ಗಾಳಿ ಆ ಸ್ವಲ್ಪ ಫೀಟಲ್ಲಿ ಮಾಡಿದ್ರೆ ಸ್ವಲ್ಪ ಜಾಸ್ತಿ ದೂರನೇ ಗಾಳಿ ಬೀಸುತ್ತೆ.
ಹೌದು ಸರ್, ನೂರಿಂದ ಇನ್ನೂರು ಸ್ಕ್ವೇರ್ ಫೀಟ್ ಫಾರ್ಟಿ ಲೀಟರ್ಸ್ ನಿಮ್ಗೆ ಮುನ್ನೂರಿಂದ ನಾನ್ನೂರು ಐ ಸ್ಕ್ವೇರ್ ಫೀಟ್ ಅಲ್ಲಿ ಬರುತ್ತೆ ನಿಮ್ಗೆ. ಸೊ ನೀವು ಮಾರ್ಕೆಟ್ ಅಲ್ಲಿ ಕೂಲರ್ಸ್ ನ ಪರ್ಚೇಸ್ ಮಾಡಿದ್ರೆ ಅದಕ್ಕೆ ಇಕ್ಕಕ್ಕೆ ಟೇಬಲ್ ಕೂಡ ನೀವು ಪರ್ಚೇಸ್ ಮಾಡ್ಬೇಕಾಗುತ್ತೆ ಸರ್. ಅದೇ ನಮ್ಮ ರಿಮ್ಶಾ ಕಂಪ್ನಿಯ ಕೂಲರ್ಸ್ ನಿಮ್ಗೆ ಯಾವ್ದೇ ತರ ಟೇಬಲ್ ಇರ್ಲಿ ಚೇರ್ ಇರ್ಲಿ ಏನು ಬೇಕಾಗಿರಲ್ಲ ಸರ್. ಯಾಕಂದ್ರೆ ಕಸ್ಟಮರ್ಗೆ ಯಾವ ತರ ಬೇಕು, ಈಗ ನೀವು ನೆಲದ ಮೇಲೆ ಮಲ್ಕೊಂತೀರಾ ಅಂದ್ರೆ ಅದಕ್ಕೂ ಕೂಡ ನೀವು ಇದನ್ನ ಲೇಯರ್ಸ್ ನ ಸೆಟ್ ಮಾಡ್ಕೊಬಹುದು. ಅದೇ ತರ ನೀವು ಮಂಚದ ಮೇಲೆ ಮಲ್ಕೊಂತೀರಾ ಇಲ್ಲ ಬೆಡ್ ಮೇಲೆ ಮಲ್ಕೊಂತೀರಾ ಅಂದ್ರೆ ಅದಕ್ಕೂ ಕೂಡ ನೀವು ಇದನ್ನ ಸೆಟ್ ಮಾಡ್ಕೊಬಹುದು ಸರ್. ಸೊ ಕಸ್ಟಮರ್ಗೆ ಯಾವ ತರ ಬೇಕು ಅದೇ ತರ ನಮ್ಮ ರಿಮ್ಶಾ ಕಂಪ್ನಿಯ ಕೂಲರ್ ಕೂಡ ನಿಮ್ಗೆ ಕಸ್ಟಮೈಸ್ ಆಗಿದೆ ಸರ್.
ಓಕೆ, ಸೂಪರ್. ಐದು ಸಾವಿರದ ಏಳ್ನೂರಲ್ವಾ ಮೇಡಮ್ ಇದು?
ಹೌದು ಸರ್, ಐದ್ ಸಾವಿರದ ಏಳ್ನೂರು ರೂಪಾಯಿ ಫಾರ್ಟಿ ಲೀಟರ್ಸ್ ಕೂಲರ್ ನಿಮ್ಗೆ. ಸೊ ಪ್ರೈಡ್ ಅಲ್ಲೇ ನಿಮ್ಗೆ ಫಾರ್ಟಿ ಲೀಟರ್ಸ್ ತೋರಿಸ್ತೆ ಸರ್. ಅದೇ ತರ ನಿಮ್ಗೆ ಸಿಕ್ಸ್ಟಿ ಲೀಟರ್ಸ್ ಬರುತ್ತೆ, ನೈಂಟಿ ಲೀಟರ್ಸ್ ಬರುತ್ತೆ.
ಹ್ಞೂ
ಸಿಕ್ಸ್ಟಿ ಲೀಟರ್ಸ್ ಮತ್ತೆ ನೈಂಟಿ ಲೀಟರ್ಸ್ ಅಲ್ಲಿ ನೋಡಬಹುದು ಎಕ್ಸ್ಟ್ರಾ ಪವರ್ ಕೂಡ ಬರುತ್ತೆ ಸರ್.
Extra power.
ಹೌದು ಸರ್, ಸಿಕ್ಸ್ಟಿ ಅಲ್ಲಿ ನಿಮ್ಗೆ ಎಕ್ಸ್ಟ್ರಾ ಪವರ್ ಬರುತ್ತೆ. ಅದೇ ತರ ನಿಮ್ಗೆ ನೈಂಟಿ ಅಲ್ಲೂ ಕೂಡ ಎಕ್ಸ್ಟ್ರಾ ಪವರ್ ಬರುತ್ತೆ. ಅಂದ್ರೆ ನಿಮ್ಗೆ ಇನ್ನೂ ಒಂದು ಇನ್ನೂರಿಂದ ಮುನ್ನೂರು ಸ್ಕ್ವೇರ್ ಫೀಟ್ ನಿಮ್ಗೆ ಗಾಳಿ ಜಾಸ್ತಿ ಬರುತ್ತೆ.
ಹ್ಞೂ ಹ್ಞೂ
ಮತ್ತೆ ಇದ್ರಲ್ಲಿ ನಿಮ್ಗೆ ಮೆಟಲ್ ಫ್ಯಾನ್ ಬರುತ್ತೆ ಸರ್.
ಹ್ಞೂ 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 ಹ್ಞೂ
ಮೆಟಲ್ ಫ್ಯಾನ್ ಇರೋದಕ್ಕೋಸ್ಕರ ನಿಮ್ಗೆ ಗಾಳಿ ಕೂಡ ಚೆನ್ನಾಗಿ ಜಾಸ್ತಿ ಬರುತ್ತೆ ನಿಮ್ಗೆ.
ಓಹೋ ಹೋ.
ಮತ್ತೆ ಇದ್ರಲ್ಲೂ ಕೂಡ ಸೇಮ್ ನಿಮ್ಗೆ ಹನಿ ಕೂಮ್ಸ್ ಇರುತ್ತೆ ಸರ್. ಮೂರ್ ಸೈಡೆಡ್ ಹನಿ ಕೂಮ್ಸ್ ಇರುತ್ತೆ, ಆಟೋ ಫಿಲ್ ಇರುತ್ತೆ ನಿಮ್ಗೆ.
ಹ್ಞೂ
ಐಸ್ ಚೇಂಬರು ಕೂಡ ಕೊಟ್ಟಿರ್ತೀವಿ ನಿಮ್ಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಐಸು ಕೂಡ ಹಾಕೊಂಡು ಯೂಸ್ ಮಾಡ್ಬೋದು ನೀವು.
ಹ್ಞೂ
ಅದೇ ತರ ನಿಮ್ಗೆ ಇದ್ರಲ್ಲಿ ಪಂಪ್ ಸ್ವಿಂಗು ಕೊಟ್ಟಿರ್ತೀವಿ, ಮತ್ತೆ ನಿಮ್ಗೆ ಮೂರ್ ಸ್ಪೀಡು ಕೂಡ ಕೊಟ್ಟಿರ್ತೀವಿ ಸರ್. ಸೊ ಅದೇ ತರ ಇಲ್ಲಿ ನೈಂಟಿದು ನೋಡ್ಬೋದು ನೀವು. ಇದ್ರಲ್ಲೂ ಕೂಡ ನಿಮ್ಗೆ ಲೇಯರ್ಸ್ ಇರುತ್ತೆ. ಅದೇ ತರ ನಿಮ್ಗೆ ನೈಂಟಿ ಲೀಟರ್ಸ್ ವರೆಗೂ ನೀರ್ ಹಾಕೊಳ್ಳೋಕೆ ಡ್ರಮ್ಮು ಕೂಡ ಇರುತ್ತೆ. ಇದ್ರಲ್ಲೂ ಕೂಡ ನಿಮ್ಗೆ ಹನಿ ಕೋಮು ಕೂಡ ಬರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲಾ ಕೂಲರ್ಸ್ ಅಲ್ಲೂ ನಿಮ್ಗೆ ಆಟೋ ಫಿಲ್ ನಿಮ್ಗೆ ಇದನ್ನ ಕೊಟ್ಟಿರ್ತೀವಿ ಸರ್.
ಸೊ ಅಂದರೆ ಅದು ಕಂಪೇರ್ ಮಾಡಿದ್ರೆ ಎಕ್ಸ್ಟ್ರಾ ಪವರ್ ಇರ್ತಕ್ಕಂಥದ್ದು.
ಹೌದು ಸರ್.
ಸೊ ಇದು ಸಿಕ್ಸ್ಟಿ ಎಕ್ಸ್ ಪಿ, ಇದು ninety X P.
ninety X P.
Okay, ಅಂದರೆ ಇದು ಸಿಕ್ಸ್ಟಿ ಲೀಟ್ರ್, ಇದು ನೈಂಟಿ ಲೀಟ್ರು. ಅದೇ ಥರನೇ ಪವರ್ ಕೂಡ ಜಾಸ್ತಿ ಕೊಟ್ಟಿರ್ತೀರಾ.
ಹೌದು ಸರ್, ಹೌದು. ಸೊ ನಾನು ಹೇಳ್ದೆ sir ninety litres extra power ಅಂತ. ಇದು ಕೂಡ ನಿಮ್ಗೆ ಆನ್ ಮಾಡ್ತೀನಿ ನೋಡಿ, ಸೌಂಡ್ ಲೆಸ್ ಇರುತ್ತೆ ಸರ್. ಇದು ಕೂಡ ನಿಮ್ಗೆ ಸೌಂಡ್ ಬರಲ್ಲ, ಎಕ್ಸ್ಟ್ರಾ ಪವರ್ ಇದ್ರೇನು ನಿಮ್ಗೆ ಸೌಂಡ್ ಲೆಸ್ ಅಲ್ಲಿ ಇರುತ್ತೆ.
ಹ್ಞೂ
ಸೊ ಇದು ಕೂಡ ನಿಮ್ಗೆ ನಾಲ್ಕು ಸೈಡು ಕೂಡ ನಿಮ್ಗೆ ಏರ್ ಬರುತ್ತೆ ಸರ್. ಅಪ್ ಅಂಡ್ ಡೌನ್ ಬರುತ್ತೆ, ರೈಟ್ ಅಂಡ್ ಲೆಫ್ಟ್ ಕೂಡ ನಿಮ್ಗೆ ರಿಮ್ಶಾ ಕೂಲರ್ ಅಲ್ಲಿ ಸಿಗುತ್ತೆ. ಸೊ ಇದನ್ನು ನೋಡಿ ಸರ್, ಗಾಳಿ ಎಷ್ಟು ದೂರವರೆಗೆ ಬರುತ್ತೆ ಅಂತ.
ಹ್ಞೂ
ಸೊ ಇದು ಕೂಡ ನಿಮ್ಗೆ ಒಂದು ದೊಡ್ಡದು ಹಾಲ್ ಇದೆ, ಇಲ್ಲ ಡೂಪ್ಲೆಕ್ಸ್ ಮನೆ ಇದೆ, ಒಂದ್ ದೊಡ್ಡ ಶೋರೂಮ್ ಇದೆ, ಇಲ್ಲ ಹಾಸ್ಪಿಟಲ್ಸ್ ಇದೆ ಅಂದ್ರೆ ಅಲ್ಲೂ ಕೂಡ ನೀವು ಇದನ್ನ ಯೂಸ್ ಮಾಡ್ಕೊಬಹುದು ಸರ್.
ಸೊ ಓಕೆ okay
ಸೊ ನೋಡ್ಬೋದು ಆರಾಮಾಗಿ ನಿಮ್ಗೆ five hundred to six hundred square feet ವರೆಗೂ ನಿಮ್ಗೆ ಈ ಗಾಳಿನ ಬರುತ್ತೆ.
ಸೊ ನೋಡಿ, ಅಲ್ಲಿ ಆನ್ ಮಾಡಿರೋದು ಹತ್ತತ್ರ ಅಲ್ಲೂ ಕೂಡ ಅದು ಪೇಪರು ಹಿಂದಕ್ಕೆ ಹೋಗ್ತಾ ಇದೆ, ಆ ಗಾಳಿ ಅಲ್ಲಿವರೆಗೂ ಹೋಗ್ತಾ ಇದೆ.
ಹಾ ಸರ್, ಆರಾಮಾಗಿ ನಿಮ್ಗೆ ಐನೂರಿಂದ ಆರ್ನೂರು ಸ್ಕ್ವೇರ್ ಫೀಟ್ ವರೆಗೂ ನಿಮ್ಗೆ ಏನಿದೆ ಹಾಲ್ ಇರ್ಲಿ, ಇಲ್ಲ ಲಾಡ್ಜ್ ಇರ್ಲಿ, ಏನೇ ಇರ್ಲಿ ನೀವು ಅದನ್ನ ಯೂಸ್ ಮಾಡ್ಕೊಬಹುದು ಸರ್.
ಸೂಪರ್. ಓಕೆ, ಈಗ ಪ್ರೈಸ್ ವಿಚಾರಕ್ಕೆ ಬಂದರೆ ಇದು
ಪ್ರೈಸ್ ತುಂಬಾ ಕಡಿಮೆನೇ ಇರುತ್ತೆ ಸರ್. ಸ್ಟಾರ್ಟಿಂಗ್ ನಾನು ನಿಮ್ಗೆ ಹೇಳಿದ್ದೀನಿ, ರಿಮ್ಶಾ ಕಂಪ್ನಿಯಲ್ಲಿ ನಿಮ್ಗೆ ಕಡಿಮೆ ಬೆಲೆಯಲ್ಲಿ ಚೆನ್ನಾಗಿರೋದು ಕ್ವಾಲಿಟಿಯಲ್ಲಿ ನಿಮ್ಗೆ ಕೂಲರ್ಸ್ನ ಸಿಗ್ತಾ ಇದೆ ಅಂತ.
ಹ್ಞೂ
ಸೊ ಟೆನ್ ಲೀಟರ್ಸ್ ನಾನು ಹೇಳ್ದೆ ನಿಮ್ಗೆ ಕೇವಲ ಮೂರ್ ಸಾವಿರದ ಎಂಟುನೂರು ರೂಪಾಯಿಗೆ ಸಿಗ್ತಾ ಇದೆ ಅಂತ. ಸೊ ಮಿಕ್ಕಿದ ಕೂಲರ್ಸ್ ಇಂದ ಏನ್ ತೋರಿಸ್ತಾ ಇದ್ದೀನಿ, ಇದು ಡೀಟೇಲ್ಸ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಏನೇ ಡೀಟೇಲ್ಸ್ ಇರ್ಲಿ ನಿಮ್ಗೆ ಎಲ್ಲಾ ಡೀಟೇಲ್ಸ್ನ ಇನ್ಫಾರ್ಮ್ ಮಾಡ್ತೀವಿ ಸರ್.
ಮೂರು ಸಾವಿರದ ಎಂಟುನೂರಿಂದ ಅಪ್ ಟು ಎಲ್ಲಿವರೆಗೂ ಇದೆ
ಸರ್ ಮೂರ್ ಸಾವಿರದ ಎಂಟುನೂರು ರೂಪಾಯಿ ನಿಮ್ಗೆ ಟೆನ್ ಲೀಟರ್ಸ್ ಹೇಳ್ದೆ. ನಾನು ಅವಾಗಲೇ ಹೇಳ್ದೆ ನಿಮ್ಗೆ mega cool one forty litres ಬರುತ್ತೆ ಅಂತ. ಅದ್ರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಕೇವಲ ಹದಿಮೂರ್ ಸಾವಿರದ ಆರ್ನೂರು ರೂಪಾಯಿಗೆ ಸಿಗ್ತಾ ಇದೆ ಸರ್.
ಅಂದರೆ ಮೂರು ಸಾವಿರದ ಎಂಟುನೂರು ರೂಪಾಯಿ ಅಂದರೆ ಹದಿಮೂರು ಸಾವಿರದ ಆರುನೂರು ರೂಪಾಯಿವರೆಗೂ ಇದೆ ಅಲ್ವಾ ಮೇಡಮ್?
ಹೌದು ಸರ್.
ನೆಕ್ಸ್ಟ್ ಯಾವ್ಯಾವ ಮಾಡಲ್ ಇದೆ ಅದೊಂದು ತೋರಿಸ್ಬಿಡಿ ಮೇಡಮ್.
ಸರ್ ಅದು ಬಿಟ್ಟು ನಿಮ್ಗೆ ನೆಕ್ಸ್ಟ್ ಮಾಡೆಲ್ಸ್ ಇದೆ, ಪೋಲೋದಲ್ಲಿ ಇದೆ, ಬ್ರೀಸಾದಲ್ಲಿ ಇದೆ. ಸೊ ಪ್ರೈಡ್ ಅಲ್ಲಿ ನೋಡಿದ್ರೆ sir forty litres, sixty litre X P ನೋಡಿದ್ರಿ, ನೈಂಟಿ ಲೀಟರ್ ಎಕ್ಸ್ ಪಿ ನೋಡಿದ್ರಿ. ಸೊ ಅದೇ ತರ ನಿಮ್ಗೆ ಪೋಲೋ ಅಲ್ಲೂ ನೈಂಟಿ ಲೀಟರ್ಸ್ ಬರುತ್ತೆ ಸರ್. ಸೊ ಅದೇ ತರ ನೋಡ್ಬೋದು ನಿಮ್ಗೆ ಬ್ರೀಸಾದಲ್ಲೂ ಸೆವೆಂಟಿ ಫೈವ್ ಲೀಟರ್ಸ್ ಮತ್ತೆ ಹಂಡ್ರೆಡ್ ಲೀಟರ್ಸ್ ಅಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ಸೊ ಇದು ಕಾಂಬಿನೇಷನ್ ನೋಡ್ಬೋದು ಸರ್, ಕಲರ್ ಕಾಂಬಿನೇಷನ್ ನಿಮ್ಗೆ ಯಾವ ತರ ಇದೆ ನೋಡಿ, ಲುಕ್ ನೋಡಿ ಯಾವ ತರ ಇದೆ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಒಂದು ಅಪ್ಗ್ರೇಡೆಡ್ ಮಾಡೆಲ್, ಒಂದು ಯೂನಿಕ್ ಸ್ಟೈಲ್ ಅಲ್ಲಿ ನಿಮ್ಗೆ ಬಿಲ್ಡಪ್ ಆಗಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಸೊ ಇದ್ರಲ್ಲೂ ಕೂಡ ನಿಮ್ಗೆ ಅಡ್ಜಸ್ಟೇಬಲ್ ಲೋಯರ್ಸ್ ಇರುತ್ತೆ, ಪಂಪ್ ಸ್ವಿಂಗಿಂಗ್ ಇರುತ್ತೆ, ಸ್ಪೀಡ್ನೆಸ್ ಇರುತ್ತೆ, ಆನ್ ಅಂಡ್ ಆಫ್ ಸ್ವಿಚ್ ಇರುತ್ತೆ ಸರ್. ಇದರಲ್ಲೂ ಕೂಡ ನಿಮ್ಗೆ ಹಂಡ್ರೆಡ್ ಲೀಟರ್ಸ್ ವರೆಗೂ ನೀರ್ ಹಾಕೊಳ್ಳೋ ಟಪ್ಪು ಕೂಡ ಇರುತ್ತೆ. ಮತ್ತೆ ಸೈಡ್ ಅಲ್ಲಿ ನೋಡ್ಬೋದು ನೀವು ಮಸ್ಕಿಟೋ ಮಶ್ಶು ಕೂಡ ಕೊಟ್ಟಿರ್ತೀವಿ ಸರ್. ಪದೇ ಪದೇ ನೀರ್ನ ಚೇಂಜ್ ಮಾಡೋದು ಏನು ಅವಶ್ಯಕತೆ ಇರಲ್ಲ. ಸೊ ಇದೇನಿದೆ ನೋಡ್ಬೋದು ಸರ್, ನೀವು ಒಂದು ಚಿಕ್ಕದು ಫ್ರಿಡ್ಜ್ ಯಾವ ತರ ಇರುತ್ತೆ ನಿಮ್ಗೆ ಅದೇ ತರ ನಿಮ್ಗೆ ಐಸ್ ಕ್ಯೂಬ್ಸ್ ನ ಹಾಕೊಳ್ಳೋಕೆ ಒಂದು ಚೇಂಬರ್ ಕೊಟ್ಟಿದೀವಿ ಸರ್. ಸೊ ಇದು ತುಂಬಾ ಸೌಂಡ್ಲೆಸ್ ಅಲ್ಲಿ ಇರುತ್ತೆ ನಿಮ್ಗೆ. ಸೊ ನೀವು ಒಂದು I C U ಇರ್ಲಿ, ಇಲ್ಲ ನರ್ಸಿಂಗ್ ಹೋಮು, ಹಾಸ್ಪಿಟಲ್ಸ್, ಲಾಡ್ಜು, ಇಲ್ಲ ದೊಡ್ಡ ದೊಡ್ಡ ಬಂಗ್ಲೋ ಇರ್ಲಿ, ಅಲ್ಲೆಲ್ಲ ನೀವು ಇದನ್ನ ಕೂಲರ್ಸ್ ಯೂಸ್ ಮಾಡ್ಕೊಬಹುದು ಸರ್.
ಹ್ಞೂ ಹ್ಞೂ ಹ್ಞೂ
ಸೊ ಈ ಕೂಲರ್ ನೀವ್ ಏನ್ ನೋಡ್ತಾ ಇದ್ದೀರಾ, ಬ್ರೀಜಾ ಹಂಡ್ರೆಡ್ ಇರ್ಲಿ, ಬ್ರೀಜಾ ಸೆವೆಂಟಿ ಫೈವ್ ಇರ್ಲಿ, ಈ ಮಾಡೆಲ್ ನಾನು ಚಾಲೆಂಜ್ ಆಗಿ ಹೇಳ್ತೀನಿ ಸರ್, ಆಲ್ ಓವರ್ Karnataka ಇರ್ಲಿ, ಆಲ್ ಓವರ್ ಇಂಡಿಯಾದಲ್ಲಿ ಇರ್ಲಿ, ನಿಮ್ಗೆ ಈ ಮಾಡೆಲ್ಸ್ ಎಲ್ಲೂ ಸಿಗಕ್ ಚಾನ್ಸಸ್ ಇರಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಸೊ ಈ ಮಾಡೆಲ್ಸ್ ನಿಮ್ಗೆ ಎಲ್ಲೂ ಸಿಗಕ್ ಚಾನ್ಸಸ್ ಇರಲ್ಲ. ಸಿಕ್ಕಿದ್ರೂ ನಿಮ್ಗೆ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರಕ್ಕೆ ನಿಮ್ಗೆ ಈ ಮಾಡೆಲ್ಸ್ ನ ಸಿಗುತ್ತೆ ಸರ್. ಆದ್ರೆ ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ನಿಮ್ಗೆ ಎಂ ಆರ್ ಪಿ ಬಂದ್ಬಿಟ್ಟು ಹದಿನೆಂಟು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಇದೆ. ಆದ್ರೆ ನಿಮ್ಗೆ ಫ್ಲಾಟ್ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಗಿ ಕೇವಲ ಕೇವಲ ನಿಮ್ಗೆ ಹನ್ನೊಂದು ಸಾವಿರದ ನೂರು ರೂಪಾಯಿಗೆ ನಮ್ಮ ಬ್ರೀಜಾ ಹಂಡ್ರೆಡ್ ಕೂಲರ್ ನಿಮ್ಗೆ ಸಿಗ್ತಾ ಇದೆ ಸರ್.
ಹನ್ನೊಂದು ಸಾವಿರದ ನೂರು ರೂಪಾಯಿಗೆ ಹಂಡ್ರೆಡ್ ಲೀಟ್ರು ಬ್ರಿಜಾ ಬ್ರ್ಯಾಂಡ್.
ಹೌದು ಸರ್, ನೋಡ್ಬೋದು ಲುಕ್ಕೆ ನಿಮ್ಗೆ ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ಸೊ ಇದನ್ನು ಕೂಡ ನಿಮ್ಗೆ ಆನ್ ಮಾಡಿ ತೋರಿಸ್ತೀನಿ ಸರ್. ಸೌಂಡ್ ಲೆಸ್ ಇರುತ್ತೆ, ಸೌಂಡ್ ಕೂಡ ನಿಮ್ಗೆ ಒಂಚೂರು ಬರಲ್ಲ ಸರ್ ಇದು. So, ನೋಡ್ಬೋದು ಸರ್, ಆನ್ ಮಾಡಿದೀನಿ, ಒಂಚೂರು ಕೂಡ ನಿಮ್ಗೆ ಸೌಂಡ್ ಬರ್ತಾ ಇಲ್ಲ ಸರ್, ಸೌಂಡ್ ಲೆಸ್ ಇರುತ್ತೆ ನಿಮ್ಗೆ. ಸೊ I C ಅಲ್ಲಿ ನೀವು ಆಪರೇಷನ್ ಥಿಯೇಟರ್ ಅಲ್ಲೂ ಕೂಡ ಈ ಕೂಲರ್ ನ ಇಟ್ಕೊಂಡು ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ಗಾಳಿನೂ ಕೂಡ ನೋಡಿ ಸರ್, ನಿಮ್ಗೆ ಆರಾಮಾಗಿ ಒಂದು six hundred to eight hundred square feet ವರೆಗೂ ನಿಮ್ಗೆ ಈ ಕೂಲರ್ನ ಯೂಸ್ ಮಾಡ್ಕೊಬಹುದು ಸರ್. ಸೊ ನಿಮ್ಗೆ ಒಂದು ದೊಡ್ಡ ದೊಡ್ಡ ಮಂಗ್ಳೋ ಇದೆ, ಇಲ್ಲ ನಿಮ್ಗೆ ಲಾಡ್ಜ್ ಇದೆ, ಇಲ್ಲ ಒಂದ್ ದೊಡ್ಡ ನರ್ಸಿಂಗ್ ಹೋಮ್ ಇದೆ, ಹಾಸ್ಪಿಟಲ್ಸ್ ಇದೆ, ಸೊ ಎಲ್ ಬೇಕಾದ್ರೂ ನೀವು ಈ ಕೂಲರ್ನ ಯೂಸ್ ಮಾಡ್ಕೊಬಹುದು ಸರ್.
ಸೂಪರ್. ಹಂಡ್ರೆಡ್ ಲೀಟ್ರು ನೋಡಿ, ಎಷ್ಟು ಹೇಳಿದ್ರೆ ಮೇಡಮ್? ಹನ್ನೊಂದು ಸಾವಿರದ
ಹನ್ನೊಂದು ಸಾವಿರದ ನೂರು ರೂಪಾಯಿ ಕೇವಲ ಅಷ್ಟೇ ಸರ್.
ನೋಡಿ, ಆಲ್ ಓವರ್ Karnataka ದಾದ್ಯಂತ ಕಳಿಸ್ಕೊಡ್ತಾರೆ. ನೂರು ಲೀಟರ್ದು ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಬ್ರೆಜಾ ಹಂಡ್ರೆಡ್ ಲೀಟರ್ ಅಂತೇಳಿ ಈ ಮಾಡೆಲ್ ನೇಮ್ ಅಲ್ವಾ ಮೇಡಮ್?
ಹೌದು ಸರ್. ಹೌದು sir.
Super. Next madam?
Sir, ಇದ್ ನೋಡಿದೀರಾ ನೀವು, ಇದಕ್ಕಿಂತ ದೊಡ್ಡದು ಒಂದ್ ದೊಡ್ಡಮ್ಮನು ಕೂಡ ಇಲ್ಲಿದೆ ಸರ್. ಸೊ ನಾನು ಅವಾಗ್ಲೇ ಹೇಳ್ದೆ ಮೆಗಾ ಕೂಲ್ ಅಂತ ಹೇಳ್ಬಿಟ್ಟು. ಸೊ ಇದು ಕೂಡ ನಿಮ್ಗೆ ಟ್ರಾಲಿ ಮಾಡೆಲ್ ಅಲ್ಲಿ ಬರುತ್ತೆ ನಿಮ್ಗೆ. ಸೊ ಇದು ಕೂಡ ನಿಮ್ಗೆ ಒಂದು ದೊಡ್ಡದು ಹೋಟೆಲ್ ಇರ್ಲಿ, ಇಲ್ಲ ಲಾಡ್ಜ್, ಹಾಸ್ಪಿಟಲ್ಸ್, ನೀವ್ ಎಲ್ ಬೇಕಾದ್ರೂ ಇದನ್ನು ಕೂಡ ಇಟ್ಕೊಬಹುದು. ಸೊ ನೋಡ್ಬೋದು ಸರ್, ತ್ರೀ ಸಿಕ್ಸ್ಟಿ ಡಿಗ್ರಿ ವರೆಗೂ ನಿಮ್ಗೆ ಇದು ರೊಟೇಟ್ ಆಗುತ್ತೆ. ಸೊ ನೋಡ್ಬೋದು ಸರ್, ಇದೊಂದು ಅಪ್ಗ್ರೇಡೆಡ್ ಮಾಡೆಲ್ ನಿಮ್ಗೆ mega cool one forty litres ಅಂತ ಹೇಳ್ಬಿಟ್ಟು ದೊಡ್ಡಮ್ಮನು ಹೇಳ್ಬೋದು ಸರ್. ಇದಕ್ಕೆ ಹೆಸರಲ್ಲೇ ನಿಮ್ಗೆ ಮೆಗಾ ಕೂಲ್ ಇದೆ ಅಂದ್ರೆ ಇದು ನಿಮ್ಗೆ ತುಂಬಾ ಕೂಲಿಂಗ್ ಕೊಡುತ್ತೆ ಅಂತ ಹೇಳ್ಬಿಟ್ಟು ಹೆಸರಲ್ಲೇ ನಿಮ್ಗೆ ಕೂಲಿಂಗ್ ನ ಕೊಟ್ಟಿದೀವಿ ಸರ್. ಸೊ ನೋಡ್ಬೋದು, pure A B S plastic ಅಲ್ಲಿ ಬರುತ್ತೆ ಸರ್. ಬರೀ ಹೇಳೋದಲ್ಲ, ಕ್ವಾಲಿಟಿ ಕೂಡ ನಿಮ್ಗೆ ಚೆಕ್ ಮಾಡಿ ತೋರಿಸ್ತೀನಿ. ಸೊ ನೋಡ್ಬೋದು ಸರ್, ಯಾವ ತರ ಇದೆ ಕ್ವಾಲಿಟಿ ಅಂತ ಹೇಳ್ಬಿಟ್ಟು.
Okay, full A B S material.
ಹೌದು sir, pure A B S plastic, unbreakable ಬರುತ್ತೆ. ಸೊ ನೋಡ್ಬೋದು ಸರ್, ಇದೇನು ದೊಣ್ಣೆ ಅಲ್ಲ ಸರ್, ಇದು ಐರನ್ ರಾಡ್. ಇದು ಐರನ್ ರಾಡ್ ಅಲ್ಲಿ ನಾನು mega cool one forty litre cooler ನ ವರ್ಕ್ ತೋರಿಸಿರೋದು ನಿಮ್ಗೆ. ಸೊ ನೋಡ್ಬೋದು, ರಿಮ್ಶಾ ಕಂಪ್ನಿಯಲ್ಲಿ ನಿಮ್ಗೆ ಯಾವ ಕ್ವಾಲಿಟಿಯಲ್ಲಿ ನಿಮ್ಗೆ ಕೂಲರ್ ನ ಸಿಗ್ತಾ ಇದೆ ಅಂತ. ಸೊ ನೋಡ್ಬೋದು ಸರ್, ಇದು ನೋಡಕ್ ದೊಡ್ಡದಿರೋದು, ಆದ್ರೆ ನಿಮ್ಗೆ ಕ್ಯಾರಿ ಮಾಡಕ್ಕೆ ತುಂಬಾ ಲೈಟ್ ವೇಟ್ ಆಗಿರುತ್ತೆ ಸರ್. ಸೊ ನೋಡಿ, ತ್ರೀ ಸಿಕ್ಸ್ಟಿ ಡಿಗ್ರಿ ವರೆಗೂ ನಿಮ್ಗೆ ಆರಾಮಾಗಿ ಇದು ರೊಟೇಟ್ ಆಗುತ್ತೆ ಸರ್.
ಸೂಪರ್.
ಸೊ ಇದ್ರಲ್ಲೂ ಕೂಡ ನಿಮ್ಗೆ ಹಂಡ್ರೆಡ್ ಅಂಡ್ ಫಾರ್ಟಿ ಲೀಟರ್ಸ್ ವರೆಗೂ ನೀರ್ನ ಇದ್ರಲ್ಲಿ ಆಡ್ ಮಾಡಬಹುದು. ಮತ್ತೆ ಇಲ್ಲೂ ಕೂಡ ನಿಮ್ಗೆ ಆನ್ ಅಂಡ್ ಆಫ್ ಸ್ವಿಚ್ ಇರುತ್ತೆ, ಸ್ವಿಂಗ್ ಮೋಡ್ ಇರುತ್ತೆ, ಮತ್ತೆ ನಿಮ್ಗೆ ಹೈ, ಮೀಡಿಯಂ, ಲೋ ಅಲ್ಲಿ ಸ್ಪೀಡು ಕೂಡ ಇರುತ್ತೆ ಸರ್. ಮತ್ತೆ ಬ್ಯಾಕ್ ಸೈಡ್ ನೋಡ್ಬೋದು, ಇದ್ರಲ್ಲೂ ಕೂಡ ನಿಮ್ಗೆ ಹನಿ ಕೂಮ್ ಕೊಟ್ಟಿರ್ತೀವಿ. ಸೊ ಅದು ಕೂಡ ನಿಮ್ಗೆ ಯೂಸ್ ಆಗುತ್ತೆ. ಆಮೇಲೆ ಇದು ನೋಡ್ಬೋದು ಸರ್, ನೀರ್ ಹಾಕೊಳ್ಳಕ್ಕೆ ನೀವು ನೀರ್ ಹಾಕೊಳ್ಳಕ್ಕೆ ನಿಮ್ಗೆ ಇನ್ಲೆಟ್ ಟಪ್ಪು ಕೂಡ ಕೊಟ್ಟಿರ್ತೀವಿ. ಇದ್ರಲ್ಲೂ ಕೂಡ ನೀರ್ನ ನೀವು ಆಡ್ ಮಾಡ್ಕೊಬಹುದು. ಮತ್ತೆ ಅದೇ ತರ ನಿಮ್ಗೆ ಈ ಸೈಡ್ ಬಂದ್ಬಿಟ್ಟು ಓವರ್ಲೋಡ್ ಇದು ಕೂಡ ಕೊಟ್ಟಿರ್ತೀವಿ ಸರ್.
ಇಲ್ಲೂ ಕೂಡ ನೀರು ಹಾಕ್ಕೋಬೋದು.
ಹೌದು ಸರ್, ಪೈಪ್ ಕನೆಕ್ಷನ್ ಕೊಟ್ಟು ನೀವು ನೀರ್ನ ಆಡ್ ಮಾಡ್ಕೊಬಹುದು ಇದ್ರಲ್ಲಿ.
ಸೂಪರ್
ಮತ್ತೆ ನಿಮ್ಗೆ ವೀಲ್ಸ್ ಎಲ್ ಬೇಕೋ ಅಲ್ಲಿ ಇಟ್ಟು ನೀವು ಲಾಕು ಕೂಡ ಮಾಡ್ಕೊಬಹುದು ಸರ್. ಲಾಕಿಂಗ್ ಸಿಸ್ಟಮ್ ಕೂಡ ಕೊಟ್ಟಿರ್ತೀವಿ ನಿಮ್ಗೆ.
ಸೂಪರ್. ಸೊ ಎಷ್ಟೋ ಜನ ಎಷ್ಟೋ ಪುಣ್ಯಕ್ಷೇತ್ರಗಳಿಗೆ ಭಕ್ತಾದಿಗಳು ಇರ್ತೀರ, ಏನು ಕೊಡುಗೆ ಕೊಡಬೇಕು ಅಂತ ಗೊತ್ತಿರಲ್ಲ.
ಹೌದು ಸರ್,
ಸೊ ಈ ವಿಡಿಯೋ ನೋಡಿದಿರಲ್ಲ, ಒಂದು ದೇವಸ್ಥಾನ ಬೇಸಿಗೆ ಕಾಲ ನಿಮಗೆ ಇಷ್ಟ ಆಗ ಅಂತ ಒಂದು ಪುಣ್ಯಕ್ಷೇತ್ರಗಳಿಗೆ ಇದನ್ನ ಒಂದು ಕೊಡುಗೆಯಾಗಿ ಕೊಡ್ಬೋದು ಅಂತಲೂ ಹೇಳ್ಬೋದು ಅಲ್ಲ.
ಹೌದು ಸರ್. ದೇವಸ್ಥಾನ ಇರ್ಲಿ, ಮಸ್ಜಿದ್ ಇರ್ಲಿ, ಇಲ್ಲ ನಿಮ್ಗೆ ಲಾಡ್ಜ್ ಎಲ್ ಬೇಕಾದ್ರೂ ನೀವು ಈ ಕೂಲರ್ನ ಯೂಸ್ ಮಾಡ್ಕೊಬಹುದು ಸರ್.
ಒಂದು ಫ್ಯಾನು ಬಿಸಿ ಗಾಳಿನೇ ಬೀಸುತ್ತೆ, ಅದೇ ಒಂದು ಏರ್ ಕೂಲರು ನೀರು ಕೂಲಾಗಿರೋದು ಹಾಕೋದ್ರ ಮುಖಾಂತರ ಕೂಲಾಗಿ ಏರ್ ಬರುತ್ತೆ.
ಹೌದು.
ಆ ಭಕ್ತಾದಿಗಳು ಕ್ಯೂವಲ್ಲಿ ನಿಂತ್ಕೊಳೋದು, ಬೆವುತೋದು, ಆ ಅನುಭವ ನನಗೂ ಆಗಿದೆ. ಹಾಗಾಗಿ ನೋಡ್ತಕ್ಕಂಥವ್ರಿಗೆ ಇದೊಂದು ಮಾಹಿತಿ ಅಂತ ಹೇಳ್ಬೋದು.
ಸೊ ನೋಡಿ ಸರ್, ಹೇಳ್ದೆ ನಾನು ದೊಡ್ಡಮ್ಮ ಕೂಲರ್ ಅಂತ ಹೇಳ್ಬಿಟ್ಟು. ಸೊ ಇದನ್ನ ನೀವು ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಶಿಫ್ಟ್ ಮಾಡ್ಬೇಕಂದ್ರೆ ನಿಮ್ಗೆ ವೀಲ್ಸ್ ಇರುತ್ತೆ, ಇಲ್ಲ ಎತ್ತಿಗ್ ಬೇಕು ಅಂದ್ರೆ ನಿಮ್ಗೆ ಏಜ್ಡ್ ಪರ್ಸನ್ ಇರ್ಲಿ, ಇಲ್ಲ ಮಕ್ಳು ಇರ್ಲಿ, ಯಾರ್ ಬೇಕಾದ್ರೂ ಈ ಕೂಲರ್ನ ಕ್ಯಾರಿ ಮಾಡ್ಬೋದು ಸರ್. ಸೊ ನೋಡಿ ನಿಮ್ಗೆ ಈಸಿ ಟು ಕ್ಯಾರಿ ಇರುತ್ತೆ ಸರ್, ಲೈಟ್ ವೇಟ್ ಇರುತ್ತೆ ನಿಮ್ಗೆ, ಎಲ್ ಬೇಕಾದ್ರೂ ಕ್ಯಾರಿ ಮಾಡಿ ನೀವು ಆರಾಮಾಗಿ ಇಟ್ಕೊಬಹುದು.
ಹ್ಮ್ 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 ಅಂದರೆ ಇಬ್ಬರು ಲೇಡೀಸೇ ಎತ್ತುತ್ತಿದ್ದೀರ ಅಂದರೆ ಲೈಟ್ ವೇಟೇ ಇರುತ್ತೆ.
ಹೌದು ಸರ್.
ಸೊ ಈಸಿಯಾಗಿ ಎಲ್ಲಿ ಬೇಕಾದರೂ ಕ್ಯಾರಿ ಮಾಡ್ಬೋದು.
ಸೊ ನೋಡಿ ಸರ್, ಇದು ಕೂಡ ಆನ್ ಮಾಡ್ತೀನಿ ನಿಮ್ಗೆ, ಸೌಂಡ್ಲೆಸ್ ಇರುತ್ತೆ ಸರ್. ಇದು ಕೂಡ ನಿಮ್ಗೆ ಆರಾಮಾಗಿ ಸಾವಿರದ ಇನ್ನೂರಿಂದ ಸಾವಿರದ ಐನೂರು ಸ್ಕ್ವೇರ್ ಫೀಟ್ ವರ್ಗು ನಿಮ್ಗೆ ಇದನ್ನ ಯೂಸ್ ಮಾಡ್ಬೋದು.
ಹ್ಮ್
ಸೊ ನೋಡಿ ಸರ್ ಯಾವ ತರ ಗಾಳಿ ಬರ್ತಾ ಇದೆ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ನೋಡಿ ಎಷ್ಟ್ ದೂರ ಹೋದ್ರೂ ನಿಮ್ಗೆ ಗಾಳಿ ಬರ್ತಾನೆ ಇದೆ ಸರ್.
ಸೂಪರ್. ಹ್ಮ್ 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 ಹತ್ತತ್ರ ಆಚೆ ಬಂದರೂ ಗಾಳಿ ಬೀಸ್ತಿದೆಯಲ್ಲ ಮೇಡಮ್ ಇದು ನೋಡಿ, ಅದೇನು ಎಳ್ಕೊಂಬರ್ತಾ ಇಲ್ಲ ಹಿಂದೆ, ಅದು ಅಲ್ಲಿರೋ ಹತ್ರ ಅಲ್ಲೇ ಇದೆ, ಬಟ್ ಅಲ್ಲಿಂದ ಇಲ್ಲಿವರೆಗೂ ಬೀಸ್ತಾ ಇದೆ ಅದು.
ಹೌದು ಸರ್, ಸಾವಿರದ ಇನ್ನೂರಿಂದ ಸಾವಿರದ ಐನೂರು ಸ್ಕ್ವೇರ್ ಫೀಟ್ ವರ್ಗು ನಿಮ್ಗೆ ಗಾಳಿ ಆರಾಮಾಗಿ ಬರುತ್ತೆ ಸರ್ ಇದು.
ಸೂಪರ್ ಸೂಪರ್. ಅಂದರೆ ಇಷ್ಟು ಡಿಸ್ಟೆನ್ಸಲ್ಲಿ ಕೂಡ ಬೀಸ್ತಾ ಇದೆ, ಅಂದರೆ ಪವರ್ಫುಲ್ ಇದೇನೆ.
ಹೌದು ಸರ್. ಸೊ ನೋಡಿದ್ರಲ್ವಾ ಸರ್, ಆನ್ ಮಾಡಿದ್ದೆ ನಿಮ್ಗೆ ಸಾವಿರದ ಇನ್ನೂರಿಂದ ಸಾವಿರದ ಐನೂರು ಸ್ಕ್ವೇರ್ ಫೀಟ್ ವರೆಗೂ ನಿಮ್ಗೆ ಗಾಳಿ ಬರ್ತಾನೆ ಇತ್ತು ಸರ್. ಸೊ ನೋಡಿದ್ರಿ ನೀವು ತೂಫಾನ್ ಸುನಾಮಿ ಯಾವ ತರ ಇರುತ್ತೆ ಆ ತರ ಗಾಳಿ ನಿಮ್ಗೆ ನಮ್ಮ mega cool one forty cooler ಅಲ್ಲಿ ನಿಮ್ಗೆ ಬಂದಿದೆ ಸರ್. ಸೊ ಈ ಪ್ರೈಸ್ ಏನ್ ಕೊಡ್ತಾ ಇದೀವಿ, ಈ ಕ್ವಾಲಿಟಿ ಏನ್ ಕೊಡ್ತಾ ಇದೀವಿ, ಚಾಲೆಂಜಿಂಗ್ ಆಗಿ ಹೇಳ್ತೀನಿ ಸರ್, ಬೇರೆ ಕಂಪ್ನಿ ಇರ್ಲಿ ಬೇರೆ ಬ್ರ್ಯಾಂಡ್ ಅಲ್ಲಿ ಇರ್ಲಿ, ಈ ಪ್ರೈಸ್ಗೆ ಈ ಕೂಲರ್ನ ಯಾರು ಕೊಡಕ್ ಸಾಧ್ಯ ಇಲ್ಲ ಸರ್. ಯಾಕಂದ್ರೆ ನಾವು ಫ್ಲಾಟ್ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಮಾಡಿ ನಿಮ್ಗೆ ಒಳ್ಳೆ ಕ್ವಾಲಿಟಿಯಲ್ಲಿ ನಿಮ್ಗೆ ಒಂದು ಮೆಗಾ ಕೂಲ್ನ ಕೊಡ್ತಾ ಇರೋದು. ಸೊ ಅದನ್ನ ನಾನು ಅವಾಗಲೇ ಹೇಳ್ದೆ ನಿಮ್ಗೆ ಪ್ರೈಸು ಕೇವಲ ಹನ್ನೊಂದು ಸಾವಿರದ ಏಳ್ನೂರು ರೂಪಾಯಿ ಅಂತ ಹೇಳ್ಬಿಟ್ಟು. ಸೊ ಈ ಪ್ರೈಸ್ ಅಲ್ಲಿ ಯಾರು ಕೊಡಕ್ ನಿಮ್ಗೆ ಸಾಧ್ಯನೇ ಇಲ್ಲ ಸರ್.
ಎಷ್ಟು ಮೇಡಮ್?
ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಕೇವಲ ಹದಿಮೂರು ಸಾವಿರದ ಏಳ್ನೂರು ರೂಪಾಯಿಗೆ ನಮ್ಮ mega cool one forty litre cooler ಸಿಗ್ತಾ ಇದೆ ಸರ್. ಸೊ ಈ ಒಳ್ಳೆ ಕ್ವಾಲಿಟಿ ನಿಮ್ಗೆ ರಿಮ್ಶಾ ಕಂಪ್ನಿಯಲ್ಲಿ ಮಾತ್ರ ಸಿಗ್ತಾ ಇದೆ ಸರ್. ಬೇರೆ ಬ್ರ್ಯಾಂಡು ಬೇರೆ ಕಂಪ್ನಿಯಲ್ಲಿ ನಿಮ್ಗೆ ಈ ಮಾಡೆಲ್ ಸಿಕ್ಕಿದ್ರೇನು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರಕ್ಕೆ ಸಿಗುತ್ತೆ. ಆದ್ರೆ ಈ ಕ್ವಾಲಿಟಿ ಇರಲ್ಲ, ಎ ಬಿ ಎಸ್ ಪ್ಲಾಸ್ಟಿಕ್ ಅಲ್ಲಿ ಇರಲ್ಲ, ಅನ್ಬ್ರೇಕಬಲ್ ಬಾಡಿಯಲ್ಲಿ ಇರಲ್ಲ ಸರ್. ಆದ್ರೆ ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ನಿಮ್ಗೆ ಒಳ್ಳೆ ಕ್ವಾಲಿಟಿ ಅನ್ಬ್ರೇಕಬಲ್ ಬಾಡಿಯಲ್ಲಿ ನಿಮ್ಗೆ ಕೇವಲ ಹದಿಮೂರು ಸಾವಿರದ ಏಳ್ನೂರು ರೂಪಾಯಿಗೆ mega cool one forty cooler ನ ಕೊಡ್ತಾ ಇದೀವಿ ಸರ್. ಸೊ ಈ ಕೂಲರ್ ಅಲ್ಲ ಸರ್, ಇಲ್ಲಿ ನೋಡ್ಬೋದು ನಿಮ್ಗೆ ಟೆನ್ ಲೀಟರ್ಸ್ ಇಂದ ನಿಮ್ಗೆ mega cool one forty litres ವರೆಗೂ ಕೂಲರ್ ನ ತೋರಿಸಿದ್ವಿ. ಸುಮಾರು ನಿಮ್ಗೆ ಹತ್ತಿಂದ ಹದಿನೈದು ಮಾಡೆಲ್ಸ್ ನ ನಾವು ಡೆಮೋ ನಿಮ್ಗೆ ತೋರಿಸಿದೀವಿ ಸರ್. ಸೊ ಈ ಕೂಲರ್ಸ್ ಎಲ್ಲ ಏನಿದೆ ನಿಮ್ಗೆ Brand A, brand C, brand S. So ಇಲ್ಲಿ ನಿಮ್ಗೆ ಏನ್ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ ಅಲ್ಲೇ ನಮ್ಮ ರಿಮ್ಶಾ ಕೂಲರ್ನ ನಿಮ್ಗೆ ಮ್ಯಾನುಫ್ಯಾಕ್ಚರಿಂಗ್ ಆಗ್ತಾ ಇರುತ್ತೆ ಸರ್.
ಹ್ಞೂ
ಸೊ ಅಲ್ಲಿ ಏನ್ ಕ್ವಾಲಿಟಿ ಅಲ್ಲಿ ಸಿಗ್ತಾ ಇದೆ ನಿಮ್ಗೆ, ಅದೇ ಕ್ವಾಲಿಟಿ ನಮ್ಮ ರಿಮ್ಶಾ ಕಂಪ್ನಿಯ ಕೂಲರ್ ಅಲ್ಲಿ ನಿಮ್ಗೆ ಸಿಗ್ತಾ ಇದೆ ಸರ್. ಸೊ ಫರ್ದರ್ ಏನಾದ್ರು ನಿಮ್ಗೆ ಡೀಟೇಲ್ಸ್ ನ ಬೇಕು ಅಂದ್ರೆ ಸ್ಕ್ರೀನ್ ಅಲ್ಲಿ ಬರ್ತಿರೋ ನಂಬರ್ ನ ಕಾಂಟ್ಯಾಕ್ಟ್ ಮಾಡಿ. ನಮ್ದೇ ಆದ ಟೆಲಿಕಾಲರ್ಸ್ ಇರ್ತಾರೆ, ನಿಮ್ಗೆ ಏನೇ ಇನ್ಫಾರ್ಮೇಶನ್ ಇರ್ಲಿ ನಿಮ್ಗೆ ಅಪ್ಡೇಟ್ ನ ಕೊಡ್ತಾರೆ ಸರ್.
ಇದಕ್ಕೆಲ್ಲ ವಾರಂಟಿ ಯಾವ ಥರ?
ಸರ್, ಇಲ್ಲಿ ಏನ್ ನೋಡಿದಿರಾ ಕೂಲರ್ಸ್ ನೀವು ಹತ್ತಿಂದ ಹನ್ನೆರಡು ಮಾಡಲ್ಸ್, ಇದು ಎಲ್ಲದಕ್ಕೂ ನಿಮ್ಗೆ ಹತ್ತು ವರ್ಷ ವಾರಂಟಿ ಇರುತ್ತೆ ಸರ್. ಒಂದ್ ವರ್ಷ ನಿಮ್ಗೆ ಮೋಟರ್ ಮತ್ತೆ ಪಂಪ್ ಮೇಲೆ ಗ್ಯಾರಂಟಿ ಇರುತ್ತೆ, ಒಂಬತ್ತು ವರ್ಷ ನಿಮ್ಗೆ ವಾರಂಟಿ ಕೂಡ ಇರುತ್ತೆ ಸರ್.
ಹತ್ತು ಲೀಟ್ರಿಂದ ನೂರ ನಲವತ್ತು ಲೀಟ್ರು ಏರ್ ಕೂಲರ್ ಯಾವುದೇ ತಗೊಂಡ್ರು ಇದೇ ಥರನೇ ಅಲ್ವಾ?
ಹೌದು ಸರ್, ಹೌದು
ಸೂಪರ್ ಮೇಡಮ್, ಆಲ್ಮೋಸ್ಟ್ ಎಲ್ಲ ಡೀಟೇಲ್ಸ್ನ ತಿಳಿಸ್ಕೊಟ್ರಿ.
ಹೌದು ಸರ್.
ಈಗ ಇಷ್ಟೆಲ್ಲ thousand five hundred square feet, thousand two hundred square feet ಎಲ್ಲ ಗಾಳಿ ಬೀಸುತ್ತೆ ಇದು. ಸೊ ಕರೆಂಟ್ ಬಿಲ್ ಜಾಸ್ತಿನೇ ಬರುತ್ತಂತ ಎಕ್ಸ್ಪೆಕ್ಟ್ ಮಾಡ್ಬೋದಾ, ಹಿಂಗೆ ಕಮ್ಮಿ ಬರುತ್ತಾ?
ಸರ್, ಬೇರೆ ಬ್ರ್ಯಾಂಡು ಬೇರೆ ಕಂಪ್ನಿಯ ಕೂಲರ್ಸ್ ಇಂದ ನಮ್ಮ ರಿಮ್ಶಾ ಕಂಪ್ನಿಯ ಕೂಲರ್ಸ್ ಅಲ್ಲಿ ನಿಮಗೆ ಪವರ್ ಕನ್ಸಂಪ್ಷನ್ ತುಂಬಾ ಕಡಿಮೆ ಇರುತ್ತೆ ಸರ್. ಈಗ ನೀವು ಎ ಸಿ ಹಾಕ್ಸಕ್ ಹೋದ್ರೆ ನಿಮಗೆ ಬಜೆಟ್ ಕೂಡ ಜಾಸ್ತಿ ಆಗುತ್ತೆ. Forty to forty five thousand ನಿಮಗೆ ಎ ಸಿ ಅಲ್ಲಿ ಹಿಡಿಯುತ್ತೆ. ಮತ್ತೆ ನಿಮಗೆ ಅದು ಟೂ ಟು ತ್ರೀ ಅವರ್ಸ್ ಇಲ್ಲ ಒಂದು ಐದು ಅವರ್ಸ್ ಯೂಸ್ ಮಾಡಿದ್ರೆ ನಿಮಗೆ ಪವರ್ ಕನ್ಸಂಪ್ಷನ್ ಜಾಸ್ತಿ ತಗೊಳುತ್ತೆ. ಸೊ ಆ ಲೈಟ್ ಬಿಲ್ನ ನೀವ್ ಏನ್ ಕಟ್ತೀರಾ ಆ ಲೈಟ್ ಬಿಲ್ ಅಮೌಂಟ್ ಅಲ್ಲಿ ನಾನು ನಿಮಗೆ ಟೆನ್ ಲೀಟರ್ಸ್ ಬೋಲ್ಟ್ ಕೂಲರ್ನ ನಿಮಗೆ ಕೊಡ್ತಾ ಇದ್ದೀನಿ ಸರ್. ನಮ್ಮ ಎಲ್ಲಾ ರಿಮ್ಶಾ ಕೂಲರ್ಸ್ ಅಲ್ಲಿ ನಿಮಗೆ two hundred to two fifty watts ಇರೋದಕ್ಕೋಸ್ಕರ ನಿಮಗೆ ಪವರ್ ಕನ್ಸಂಪ್ಷನ್ ಕೂಡ ತುಂಬಾ ಕಡಿಮೆ ಇರುತ್ತೆ ಸರ್. ಸೊ ಐದಿಂದ ಹತ್ತು ಅವರ್ ನೀವು ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿದ್ರೆ ನಿಮಗೆ ಒಂದಿಂದ ಎರಡು ಯೂನಿಟ್ ಕಟ್ ಆಗುತ್ತೆ. ಮೋಸ್ಟ್ಲಿ ಹೇಳಕ್ ಹೋದ್ರೆ ನಿಮಗೆ ಏಳಿಂದ ಹತ್ತು ರೂಪಾಯಿ ನಿಮಗೆ ಬರುತ್ತೆ ಸರ್ ಅಷ್ಟೇ.
ಅಂದರೆ ಒಂದು ಸಿ ಎಫ್ ಎಲ್ ಬಲ್ಪಿಗೆ ಈಕ್ವಲ್ ಮಾಡ್ಬೋದು ಇದನ್ನು ಅಲ್ವಾ ಮೇಡಮ್?
ಹೌದು ಸರ್, ಹೌದು.
Okay, thank you so much madam ಎಲ್ಲ ಡೀಟೇಲ್ಸ್ನ ತಿಳಿಸ್ಕೊಟ್ಟಿದ್ದಕ್ಕೆ. ಯಾರಿಗೆಲ್ಲ ಈ ಏರ್ ಕೂಲರಲ್ಲಿ ಹತ್ತು ಲೀಟ್ರಿಂದ ನೂರ ನಲವತ್ತು ಲೀಟ್ರ್ವರೆಗೂ ಎಲ್ಲ ಥರ ಏರ್ ಕೂಲರು ಈ ರಿಮ್ಶಾ ಬ್ರ್ಯಾಂಡಲ್ಲಿದೆ, ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಡಿಸ್ಪ್ಲೇ ಮೇಲೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋದ್ರ ಮುಖಾಂತರ ಪ್ರತಿಯೊಂದೂ ನಿಮ್ಮ ಮನೆಗೆ ಕಳಿಸ್ಕೋಬೋದು. Madam, thank you so much once again.
Thank you sir.